ಸಮುದಾಯ ಕೃಷಿ ಹೊಂಡ ಅಂತೇಳಿ ಐದಾರು ವರ್ಷದ ಮುಂಚೆ ನಮಗೆ ನೀರಿಗೆ ಭಾಳ ಬರ ಆಗಿತ್ತು. ಆವಾಗ ಮಳೆ ನೀರನ್ನು ಸ್ಟೋರ್ ಮಾಡೋದಕ್ಕೋಸ್ಕರ ತೋಟಗಾರಿಕೆ ಇಲಾಖೆಯಿಂದ ಒಂದು ಇದನ್ನು ಕೊಟ್ಟರು, ಸಬ್ಸಿಡಿ ಅಮೌಂಟಲ್ಲಿ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ನಲವತ್ತೈದು ಮೀಟ್ರು ಅಗಲ ಇದೆ, ಅರವತ್ತು ಮೀಟ್ರು ಉದ್ದ ಇದೆ, ಮೂರು ಮೀಟ್ರ್ ಆಳ ಇದೆ.
ಹಾಂ. ಓಕೆ. ಹಾಂ.
ಇದಕ್ಕೆ ಏಕ ಎಲ್ಲ ಟಾರ್ಪಲ್ ಹಾಕ್ಕೊಂಡಿದ್ದೀವಿ.
ಹಾಂ.
ಇದರಲ್ಲಿ ಮಳೆ ನೀರನ್ನೆಲ್ಲ ಸ್ಟೋರ್ ಮಾಡ್ಕೊತೀವಿ. ಇಲ್ಲಿಂದ ಮೇಲ್ಗಡೆ ಐತಲ್ಲ ತೊಟ್ಟಿ ನೋಡಿದ್ರಲ್ಲ, ಆ ತೊಟ್ಟಿಗೆ ಪಂಪ್ ಮಾಡ್ಕೊತೀವಿ.
ಹಾಂ.
ಅಲ್ಲಿಂದ ಸೀದಾ ತೋಟಕ್ಕೆ ಹೋಗ್ತದೆ. ಜಾಗದಲ್ಲಿ ನೀವು ಪಿಟ್ ಮಾಡಿಸಿದ್ರೆ ನಿಮ್ಮ ಬೋರ್ವೆಲ್ಗೆ ರೀಚಾರ್ಜ್ ಮಾಡೋಕ್ಕೆ ಭಾಳ ಅನುಕೂಲ ಆಗ್ತದೆ.
ಹಾಂ.
ನೀವು ಮೊದಲೊಂದು ಕೆರೆ ಮಾಡಿಸಿ ಒಂದು ಹೊಂಡನ, ಆಮೇಲಿಂದ ನಾನು ಅದಕ್ಕೆ ಹೇಳ್ತೀನಿ ಅಂತೇಳಿ ಹೇಳಿದರು.
ಹಾಂ ಹಾಂ.
ಈ ಹೊಂಡನ ಅವ್ರು ಹೇಳಿದ ರೀತಿ ಒಂದು ನೂರು ಅಡಿ ಉದ್ದ, ಒಂದು ನೂರು ಅಡಿ ಅಗಲ, ಒಂದು ಇಪ್ಪತ್ತಡಿ ಆಳ ಕೊರೆಸಿದ್ವಿ.
ಓಕೆ.
ಆಮೇಲಿಂದ ಅವರು ಬಂದು ನೀರು ಹೊರಗಡೆ ಹೋಗೋದಕ್ಕೆ ಈ ಕಡೆ ಕೊರಕಲ್ ಬಿದ್ದೈತಲ್ಲ, ಅಲ್ಲಿ ಒಂದು ಪೈಪ್ ಇಟ್ಟಿದ್ದೀವಿ.
ಹಾಂ ಹಾಂ. ಹೌದು.
ರೋಡ್ ಇದೆ ಅಲ್ಲಿ ಒಂದು, ನೀರೆಲ್ಲನೂ ಆ ಕಡೆ ಬಿದ್ದು ಹಾಳಾಗಿ ಹೋಗ್ತಿತ್ತು.
ಹಾಂ.
ಆ ನೀರೆಲ್ಲ ಪೈಪ್ ಇಟ್ಕೊಂಡು ಸೀದಾ ಇದಕ್ಕೆ ಬರೋಂಗೆ ಮಾಡಿದ್ದೀವಿ. ಇದರಿಂದ ಇಲ್ಲಿ ನಮ್ಮ ಜಮೀನಾಗಳ ನೀರು, ಅಕ್ಕಪಕ್ಕದ ಜಮೀನಾಗ ನೀರು ಬಂದವು ನೀರೆಲ್ಲ ಇಲ್ಲಿಂದನ ಈ ಈ ಪೈಪಿನ ಮೂಲಕ ಇದ್ರೊಳಗೆ ಹೋಗಂಗೆ ಮಾಡಿದ್ದೀವಿ.
ಹಾಂ. ಹಾಂ. ಇಲ್ಲಿ ಇದರೊಳಗೆ.
ಇದ್ರೊಳಗೆ ಹೋಗ್ತದೆ. ಈ ತೊಟ್ಟಿಗೆ ತುಂಬ್ಕೊಂಡಿದ್ದ ನೀರೆಲ್ಲನೂ ಒಂದು ಸಾರಿ ಅದರಲ್ಲಿ ಹೋಗ್ಬಿಟ್ಟು ಸೋಸ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಎಲ್ಲನೂ ಅದ್ರೊಳಗೆ ಹೋಗ್ಬಿಡುತ್ತೆ. ಇಲ್ಲಿ ಮೇಲ್ಗಡೆ ಹಾಕಿದ್ದೀವಲ್ಲ ಕಾಂಕ್ರೀಟು, ಅದು ಸುಮ್ಮನೆ ಕಾಂಕ್ರೀಟ್ ಏನಕ್ಕೋಸ್ಕರ ಅಂದರೆ ಈ ವೇಸ್ಟ್ ಪಾಸ್ಟ್ ಬೀಳ್ದಂಗೆ ಇರಲಿ ಅಂತ ಹೇಳಿ ಒಂದು ಅರ್ಧ ಅಡಿನ ಮೇಲ್ಗಡೆ ಜಲ್ಲಿ ಮೇಲ್ಗಡೆ ಕಾಂಕ್ರೀಟ್ ಹಾಕಿದ್ವಿ. ಎರಡು ವರ್ಷ ಸ್ವಲ್ಪ ಭಾಳ ಕ್ಷಾಮ ಕಾಲನೇ ಬಂದ್ಬಿಡ್ತು.
ಹ್ಞೂ.
ಆಮೇಲೆ ತಿರ್ಗಾ ರೀಚಾರ್ಜ್ ನೀರು ಬಂತು, ಆಮೇಲೆ ನಮ್ಮದು ರೀಚಾರ್ಜ್ ಆಯಿತು, ಅವರವು ಓಡ್ತವೆ, ಈಗ ಎಲ್ಲರವು ಓಡ್ತಾ ಇದ್ದಾವೆ.
ಈಗ ಎಷ್ಟು ಇಂಚ್ ನೀರು ಬರುತ್ತೆ? ಎಷ್ಟು ನೀರು ಬರುತ್ತೆ ಸರ್ ಈಗ?
ಇದರಲ್ಲಿ ಇವಾಗ ನಾಲ್ಕು ಇಂಚು ನೀರು ಬರ್ತದೆ, ನಾಲ್ಕು ಇಂಚು ನೀರು ಬರುತ್ತೆ.
ನಾಲ್ಕು ಇಂಚ್ ನೀರು ಬರುತ್ತಾ?
ಅದು ದನಗಳ ಶೆಡ್ ಇದೆ.
ಹಾಂ ಸರ್.
ಇದೆಲ್ಲ ಸೌದೆಗಳೆಲ್ಲನೂ ಅಡಿಕೆ ಬೇಯಿಸೋದಕ್ಕೆ ಮಾಡೋದಕ್ಕೆ ಉಪಯೋಗಿಸ್ಕೊತೀವಿ.
ಎಷ್ಟು ಹಸು ಇದೆ ಸರ್?
ನಮ್ಮ ಹತ್ರ ಹತ್ತು ದನಗಳಿದ್ದಾವೆ.
ಓಕೆ.
ಬನ್ನಿ.
ಇದು ಯಾವ ಬ್ರೀಡ್ ಸರ್?
ನಾಟಿ ಕ್ರಾಸು ಒಂದೇ ಒಂದು ಒಂದೇ ಒಂದು ಮಾತ್ರ ಇದೆ.
ನಾಟಿ ಕ್ರಾಸ್ ಇದು. ಹಾಂ ಹಾಂ ಹಾಂ.
ಇದು ನಾವು ನಾಟಿ ಹಸುಗಳಲ್ಲೇ ಈಗ ಹುಟ್ಟಿತ್ತು, ನಾವು ಅದು ಹಂಗೆ ಉಟ್ಕೊಂಡಿದ್ದೀವಿ.
ಹಾಂ ಹಾಂ.
ಇಲ್ಲೆಲ್ಲ ಇದ್ದಾವೆ ನೋಡಿ, ಎಲ್ಲ ನಾಟಿ ಹಸುಗಳು ಇದ್ದಾವೆ. ಇದನ್ನು
ಅಂದರೆ ನೀವು ಈಗ ನೈಸರ್ಗಿಕ ಕೃಷಿಗೆ ಯಾವಾಗ ಬಂದ್ರಿ ಅವಾಗಿಂದ ನಾಟಿ ಹಸು ಇದೆಯಾ?
ಆವಾಗಲಿಂದನೂ ಇದ್ದಾವೆ, ಆವಾಗಲಿಂದನೂ ಇದ್ದಾವೆ.
ಅದಕ್ಕೂ ಮುಂಚೆಯಿಂದನೂ ಇದೆಯಾ?
ಅದಕ್ಕೂ ಮುಂಚೆಯಿಂದನೂ ಮೊದಲಿಂದಲೂ ನಮ್ಮ ಹತ್ರ ದನಗಳು, ನಾಟಿ ಹಸುಗಳು, ಹೋರಿಗಳು ಅವೆಲ್ಲ ಇದ್ದವೇನೆ.
ಹಾಂ ಹಾಂ.
ಈಗ ಎಲ್ಲನೂ ಒಂದು ಕಡೆ ಎಲ್ಲ ನಾವು ಪ್ರೊಟೆಕ್ಟ್ ಮಾಡ್ತಿದ್ದೀವಿ. ಇದು ಎಲ್ಲನ ಇವು ಗಂಜಲದ ಡ್ರಮ್ಗಳು, ಗಂಜಲ ಎಲ್ಲ ಕೂಡಿಕೊಂಡಿದ್ದೀವಿ.
ಹಾಂ ಸರ್. ಹ್ಞೂ ಹ್ಞೂ.
ಅದೇ ಎಲ್ಲ ಜೀವಾಮೃತಕ್ಕೆ ಬೇಕಲ್ಲ, ಎಲ್ಲ ಟ್ಯಾಂಕ್ಗಳೆಲ್ಲ ತುಂಬ್ಕೊಂಡಿರ್ತೀವಿ.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ಯಾವಾಗ ಯಾವಾಗ ಬೇಕೋ ಅವಾಗೆಲ್ಲ ತಕ್ಕೊಂಡು ಉಪಯೋಗಿಸ್ಕೊತೀವಿ.
ಓಕೆ, ಎಲ್ಲದರಲ್ಲೂ ಫುಲ್ ಇದೆ.
ಹ್ಞೂ, ಎಲ್ಲದರಲ್ಲೂ ಬರ್ತಿದೆ.
ಹ್ಞೂ ಹ್ಞೂ. ಓಕೆ.
ಅಲ್ಲಿ ಮೂರು ಇದ್ದಾವೆ, ಅದರಲ್ಲೂ ಎಲ್ಲ ಬರ್ತಿದೆ.
ಹಾಂ.
ಇದು ಅಡಿಕೆ ಗಿಡಗಳ ನರ್ಸ್ ನರ್ಸರಿ.
ಓಕೆ, ನರ್ಸರಿ ಮಾರಾಟ ಮಾಡ್ತೀರಾ ನೀವು?
ಇಲ್ಲ ಇಲ್ಲ ಇಲ್ಲ, ನಮಗೆ ಅಲ್ಲಿ ಇನ್ನೂ ಬೇಕು ಅಂತ ತೋರಿಸಿದ್ನಲ್ಲ, ಆ ಜಾಗಕ್ಕೆ ಹಾಕಕ್ಕೆ ಬೇಕಲ್ಲ, ಅದಕ್ಕೆ.
ಹಾಂ ಹಾಂ. ಓಕೆ.
ನಾವು ಮಾರಾಟದ ವ್ಯವಸ್ಥೆ ಯಾವುದನ್ನು ಹೆಚ್ಚಾಗಿ ಇಟ್ಕೊಂಡೇ ಇಲ್ಲ.
ಹಾಂ ಹಾಂ ಓಕೆ.
ಹ್ಞೂ ನಮಗೇನು ಬೇಕೋ ಅದು ಮಾಡ್ಕೊತೀವಿ, ಸುಮ್ಮನೆ ಆಗ್ತೀವಿ.
ಹಾಂ ಸರ್.
ಅವನ್ನೆಲ್ಲ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಲೇಬರ್ ಬೇಕು, ಲೇಬರ್ ಸಿಗೋಲ್ಲ.
ಹಾಂ ಹಾಂ
ಆಮೇಲಿಂದ ಇವೆಲ್ಲ ಮಾಡಿಬಿಟ್ಟು ನಾವು ಮಾರಾಟ ಮಾಡಿದ್ರೂ ಅದರಲ್ಲಿ ಬರೋ ದುಡ್ಡಿನಲ್ಲಿ ಆ ಲೇಬರ್ಗೂ ಕೊಡೋಕ್ಕೆ ಸಾಲದೆ ಬಿಡ್ತೈತಿ.
ಹಾಂ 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 ಹಾಂ
ಹ್ಞೂ ನಮ್ಮ ಕೈಲಿ ಅವ್ರಿಗೆಲ್ಲನೂ ಕೊಟ್ಟ ಮೇಲೆ ವಸೂಲಿ ಮಾಡೋದು ಕಷ್ಟ ಆಗ್ತದೆ ದುಡ್ಡನ್ನ.
ಹೌದು.
ಯಾರೊಬ್ಬರು ರೈತರು ದುಡ್ಡು ಕೊಡೋದು.
ಹಾಂ
ಹ್ಞೂ ಮಿಕ್ನೋದವರೆಲ್ಲ ಅವಾಗ ಕೊಡ್ತೀನಿ ಇವಾಗ ಕೊಡ್ತೀನಿ ಅಂತಾರೆ.
ಹಾಂ
ನಾವು ದಿನ ಬೆಳಗ್ಗೆ ಎದ್ದು ಅವ್ರನ್ನ ಕೇಳಲಿಲ್ಲ, ಅವ್ರು ತಂದು ಕೊಡಲಿಲ್ಲ. ಇದರಲ್ಲಿ ದನಗಳಿಗೆಲ್ಲನ ಫೀಡ್ಗೆ ಹಾಕ್ಕೊಂಡಿದ್ದೀವಿ, ಅದೇ ಮೇವು ಅಲ್ಲಿ ಒಳಗಡೆ ಒಂದು ಎಕರೆಗೆ ಹಾಕ್ಕೊಂಡಿದ್ದೀವಿ.
ಹಾಂ ಹ್ಞೂ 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 ಹ್ಞೂ
ಇಲ್ಲಿ ಹತ್ರದಾಗಿರಲಿ ಅಂತೇಳಿ ಶೆಡ್ ಮಾಡಿದ್ದಾದಮೇಲೆ ಇಲ್ಲಿ ಹಾಕಿದ್ದೀವಿ.
ಓಕೆ.
ಇದಕ್ಕೆಲ್ಲ ಡ್ರಿಪ್ ಮಾಡ್ಕೊಂಡು ಇದಕ್ಕೂ ಅಷ್ಟೇ, ಆ ತೊಟ್ಟಿ ನೀರು ಇದೆಯಲ್ವಾ, ಸುಮ್ಮನೆ ಸೈಫನ್ನಲ್ಲಿ ಬಿಟ್ಬಿಟ್ರೆ ತೊಟ್ಟಿ ನೀರು ಬಂದ್ಬಿಡುತ್ತೆ.
ಹಾಂ
ಇದಕ್ಕೂ ಡ್ರಿಪ್ ಆನ್ ಆಗಿಬಿಡುತ್ತೆ.
ಓಕೆ. ಹಾಂ ಹಾಂ ಕರೆಂಟ್ ಇರೋದಿಲ್ಲ, ಏನಿರೋದಿಲ್ಲ, ಸುಮ್ಮನೆ ಹಂಗೆ ಬಿಟ್ಬಿಡೋದು ಬರೋದು.
ಕರೆಂಟ್ ಬೇಕಾಗಿಲ್ಲ, ಏನಿಲ್ಲ, ಅಷ್ಟೇ ಅಷ್ಟೆ. ಇಲ್ಲಿ ನೋಡಿ, ಆ ಶ್ರೀಗಂಧ ಇಲ್ಲಿ ಇವಾಗ ಇಲ್ಲೆಲ್ಲನೂ ಮಾವಿನ ಗಿಡ, ಸಪೋಟ ಗಿಡ ಎಲ್ಲ ಇತ್ತು.
ಚೆನ್ನಾಗಿದೆ ಸರ್. ಹಾಂ ಹಾಂ ಹಾಂ
ಈ ನೋಡಿ, ಇದು ಹೋದ್ಮೇಲೆ ಹುಣಸೆ ಗಿಡ ಹಾಕ್ಕೊಂಡಿದ್ದೀವಿ.
ಹುಣಸೆ. ಹಾಂ ಹಾಂ
ಇಲ್ಲಿ ಇತ್ತು ಅವೆಲ್ಲನೂ.
ಹಾಂ
ಈ ಒಂದು ಶ್ರೀಗಂಧದ ಗಿಡ ಏನಿದೆ ಅದು ಮಾವಿನ ಗಿಡ ಇದ್ದಿದ್ದ ಜಾಗ.
ಹಾಂ ಹಾಂ ಹಾಂ
ಮಾವಿನ ಗಿಡ ಒಣಗೋಗ್ಬಿಡ್ತು, ಶ್ರೀಗಂಧದ ಗಿಡ ಬೆಳ್ಕೊಂಡ್ವು.
ಓಕೆ.
ನಾವು ಪ್ರತಿ ವರ್ಷವೂ ಕೀಳಿಸಿ ಗೇಮೆ ಮಾಡಿಸೋದು ಅದು ಎಲ್ಲ ಮಾಡ್ತಾಯಿದ್ವಿ.
ಹಾಂ
ಒಬ್ಬರು ನಮ್ಮ ಫಾರೆಸ್ಟ್ ಆಫೀಸರ್ ಒಬ್ಬರು ನಿಮ್ಮ ನೈಸರ್ಗಿಕ ಕೃಷಿ ತೋಟ ನೋಡಬೇಕು ಅಂತೇಳಿ ಬಂದರು. ಬಂದಾಗ ನಾನು ಕರ್ಕೊಂಬಂದು ಹಿಂಗೆಲ್ಲ ತೋರಿಸಿದಾಗ ಮಾವಿನ ಗಿಡದಡೆಯಲ್ಲಿ ಇರತಕ್ಕಂಥ ಪ್ರತಿಯೊಂದು ಶ್ರೀಗಂಧದ ಗಿಡನೂ ನಿಮ್ಗೆ ಉಳಿಬೇಕು ಅಂತಂದರೆ ಇದರಲ್ಲಿ ಗೇಮೆ ಮಾಡಿಸ್ಬಾರ್ದು, ಆಮೇಲಿಂದ ಮಾವಿನ ಗಿಡ ತೆಗೆಸ್ಬಾರ್ದು ಒಣಗೋಗಿರೋ ಗಿಡನ ಅಂತೇಳಿ ಹೇಳಿದರು.
ಹಾಂ ಹಾಂ ಹಾಂ
ಅವ್ರು ಹೇಳಿದ ಮೇಲೆ ನಾವು ಬಿಟ್ಟ ಮೇಲೆ ಆ ಗಿಡಗಳು ನೋಡಿ ಆ ಥರ ಆಗಿದ್ದಾವೆ.
ಹಾಂ ಅಲ್ಲ, ಈಗ ಮಾವಿನ ಗಿಡ ತೆಗ್ಸಿದ್ದೀರಲ್ಲ,
ಆ ಒಣಗೋಗ್ಬಿಡ್ತಲ್ಲ, ಒಣಗ ಮಾವಿನ ಗಿಡ ಒಣಗಿದ್ದ ಆದಮೇಲೆ ಈ ಶ್ರೀಗಂಧದ ಗಿಡ ಬೆಳ್ಕೊಂಡಿದ್ದಾದಮೇಲೆ ಮಾವಿನ ಗಿಡ ತೆಗೆದು ನಾವು ಇಲ್ಲಿ ಇವಾಗ ಇದನ್ನು ಹಾಕ್ಕೊಂಡ್ವಿ, ಹುಲ್ಲು ಬೀಜ ಹಾಕ್ಕೊಂಡ್ವಿ ಹುಲ್ಲು ಬೀಜ ಹಾಕ್ಕೊಂಡ್ವಿ.
ಅದು ಒಣಗೋಯ್ತಾ? ಹಾಂ ಹಾಂ ಓಕೆ ಓಕೆ.
ಇನ್ನು ಇವಾಗೆಲ್ಲನೂ ಬೇಕಾದಷ್ಟು ಶ್ರೀಗಂಧದ ಗಿಡ ಇವಾಗ ನೋಡಿ, ಇಲ್ಲಿ ಶ್ರೀಗಂಧದ ಗಿಡ ಇದೆ, ಇಲ್ಲಿ ಚಿಕ್ಕದು.
ಹಾಂ ಹಾಂ ಹೌದು ಹೌದು ಹೌದು.
ಇದು ಪರಾವಲಂಬಿ ಗಿಡ ಅಂತೇಳಿ ಹೇಳಿ ಅದು. ಈ ಗಿಡದ ಆಶ್ರಯ ಇದ್ರೇ ಅದು ಬೆಳೆಯೋದು.
ಹಾಂ ಹಾಂ
ನಾವು ಮೊದಲು ಏನು ಮಾಡಿಬಿಡ್ತಿದ್ವಿ ಅಂದರೆ ಇಲ್ಲೆಲ್ಲ ಗೇಮೆ ಮಾಡ್ತಿದ್ವಿ.
ಹಾಂ
ಗೇಮಿಂಗ್ ಮಾಡಿದಾಗ ಈ ಶ್ರೀಗಂಧದ ಗಿಡಗಳು ಸಣ್ಣ ಸಣ್ಣವು ಇರ್ತಿದ್ವಲ್ಲ, ಎಲ್ಲ ಹಾಳಾಗಿ ಹೋಗ್ಬಿಡ್ತಿದ್ವು. ನಮಗದು ಐಡಿಯಾ ಇಲ್ಲ, ಏನು ಶ್ರೀಗಂಧದ ಗಿಡನ ಈ ರೀತಿ ಬೆಳೆದ್ರೇ ಅವು ಇರ್ತವೆ ಅನ್ನೋದು ನಮ್ಗೆ ಐಡಿಯಾ ಇಲ್ಲದೇ ಎಲ್ಲ ಹಾಳು ಮಾಡ್ತಾಯಿದ್ವಿ. ಇತ್ತೀಚೆಗೆ ಬಿಟ್ಟ ಮೇಲೆ ಬೇಕಾದಷ್ಟು ಗಿಡಗಳೆಲ್ಲನೂ ಇಲ್ಲೆಲ್ಲ ಇದ್ದಾವೆ ನೋಡಿ, ಅಲ್ಲೆಲ್ಲ ಕಾಣಿಸುತ್ತಲ್ವ ಆ ಶ್ರೀಗಂಧ, ಅವೆಲ್ಲ ಶ್ರೀಗಂಧದ ಗಿಡನೇ.
ಹಾಂ ಹೌದು. ಹಾಂ ಹಾಂ ಸರಿ, ಈ ಕಡೆ ತೋಟ ಈಗ ನೋಡ್ತಾ ಇದೀವಲ್ಲ ಜಾಗ, ಆ ಜಾಗ ನೋಡಿದ್ರೆ ಅದು ಹಳೇದು, ಇದು ತೆಕ್ಲು ಬಿಟ್ಬಿಟ್ಟಿದ್ದೀರಾ ಅನ್ಸುತ್ತೆ.
ಹ್ಞೂ ಹ್ಞೂ ಅದು ತಕ್ಕಲು ಬಿಟ್ಟಿರೋ ಉದ್ದೇಶ, ಸಪೋಟ ಗಿಡನೂ ಒಂದು ಸಪೋಟ, ಒಂದು ಮಾವು, ಒಂದು ಸಪೋಟ, ಒಂದು ಮಾವು, ಒಂದು ಸಪೋಟ, ಒಂದು ಮಾವು ನಾಟಿ ಮಾಡಿದ್ವಿ.
ಹಾಂ ಹಾಂ
ಇದು ನಾಲ್ಕೈದು ವರ್ಷಗಳ ಹಿಂದ್ಗಡೆ ವಿಪರೀತ ನೀರಿಗೆ ಅಭಾವ ಆಗ್ಬಿಟ್ಟು ಇದೊಂಥರ ಕಲ್ಲು ಭೂಮಿ, ಕಲ್ಲು ಭೂಮಿ ಹಂಗಾಗ್ಬಿಟ್ಟು ಹುಣ್ಸೆಗೆ ಮಾವಿನ ಗಿಡ ತಡೀಲಿಲ್ಲ.
ಹಾಂ ಹಾಂ ಹಾಂ
ನಾವು ಇದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲಿಲ್ಲ, ಹಾಗಂತ ಇದನ್ನ ಹಂಗೆ ಬಿಟ್ಬಿಟ್ವಿ.
ಹಾಂ ಹಾಂ ಓಕೆ.
ಇವಾಗ ಈ ಶ್ರೀಗಂಧದ ಗಿಡ ಬೆಳ್ಕೊತಿದ್ದೇವೆ, ನೋಡೋಣ ಅದರಿಂದ ಏನಾರ ಬೆನಿಫಿಟ್ ಆಗ್ಬೋದು.
ಹಾಂ ಹಾಂ ಸರ್.
ಸುತ್ತಲೂ ಎಲ್ಲನೂ ತೇಗದ ಗಿಡ, ಆಮೇಲಿಂದ ಇವು ಸಿಲ್ವರ್ ಓಕು ಎಲ್ಲ ಹಾಕ್ಕೊಂಡಿದ್ವಿ.
ಹಾಂ ಹಾಂ ಸರ್.
ಅವೆಲ್ಲ ಮೊನ್ನೆ ಮಾರಾಟ ಮಾಡಿದ್ವಿ.
ಸಪೋಟ ಎಷ್ಟು ವರ್ಷದ್ದು ಸರ್ ಇದು?
ಇದು ಸುಮಾರು ಒಂದು ಇಪ್ಪತ್ತೈದು ವರ್ಷದ ಗಿಡ.
ಹಾಂ ಹಾಂ
ಹ್ಞೂ ಇವೆಲ್ಲ ಮೇಂಟೈನ್ ಮಾಡೋದು ಕಷ್ಟ.
ಹಾಂ ಸರ್.
ಹ್ಞೂ ನಾವಲ್ಲೇ ಅದನ್ನು ಮಾಡುವಾಗಲೇ ಸಾಕಾಗ್ತದೆ.
ಹಾಂ ಹಾಂ
ಇದನ್ನು ಹೆಂಗೋ ಅದು ಕಾಡು ಮರನ ಬೆಳ್ಕೊಂಡ್ಲಿ ಅಂತೇಳಿ ಒಂದು ಹಂಗೋ ಒಂದು ಹಿಂಗೋ ಒಂದು ತ್ಯಾಗದ ಮರ, ಒಂದು ಹುಣಸೆ ಗಿಡ, ಈ ಶ್ರೀಗಂಧ ಅಂಥದ್ದು ಇಂಥದ್ದೆಲ್ಲ ಬಿಟ್ಬಿಟ್ಟು ನೋಡಿ ಹಿಂಗೆಲ್ಲನೂ ಬೆಳ್ಕೊತವಲ್ವ, ಇವತ್ತೆಲ್ಲ ನಾಳೆ ಇವು ಬೆಳ್ಕೊತವೆ ಶ್ರೀಗಂಧದ ಮರ.
ಹಾಂ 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 ಹೌದು. ಹಾಂ ಹೌದು.
ಅದು ನಮಗೆ ಗೊತ್ತಿಲ್ದಂಗೆ ದುಡ್ಡು ಬರೋ ಮರ ಶ್ರೀಗಂಧ.
ಶ್ರೀಗಂಧ. ಆದರೆ ಬಿಡ್ತಾರಾ ಸರ್?
ನೈಂಟಿ ಪರ್ಸೆಂಟ್ ಇನ್ಮೇಲೆ ಸ್ವಲ್ಪ ಅವಾಯ್ಡ್ ಆಗ್ಬೋದು.
ಹಾಂ.
ನೋಡಿ ಎಲ್ಲನೂ ಶ್ರೀಗಂಧ ಬೆಳ್ಕೊಂಡಿದ್ದಾವೆ.
ಅಲ್ಲ, ಇನ್ಮೇಲೆ ಅವಾಯ್ಡ್ ಆಗ್ಬೋದು ಅಂದರೆ ಏನು ತೊಗೊಂಡಿದ್ದಾರೆ ಸರ್ ಕ್ರಮ?
ಕ್ರಮನ ಏನು ತಗೊಂಡಿದೆ ಅಂದರೆ ವ್ಯಾಸ್ಟ್ ಪೋರ್ಷನ್ನಲ್ಲಿ ಬೆಳೆ ಬೆಳೀತಾ ಇದ್ದಾರೆ.
ಹಾಂ ಹಾಂ ಜಾಸ್ತಿ.
ಇವಾಗ ಅಡಿಕೆ ಯಾವ ರೀತಿ ನಾವು ಭಾಳವಾಗಿ ಬೆಳೀತಾ ಇದ್ದೀವಿ, ಆ ಥರ ಎಕರೆಗಟ್ಟಲೆ ಶ್ರೀಗಂಧದ ಗಿಡನೂ ಬೆಳೀತಾವ್ರೆ.
ಹೌದು. ಹಾಂ ಹಾಂ
ಅಲ್ಲಿಗೆ ಸ್ವಲ್ಪ ಸರ್ಕಾರದ ಕಣ್ಣಿಗೆ ಬಿದ್ದಾಗ ಅದು ಏನಾದರೂ ಕ್ರಮ ತಗೋಬೋದೇನೋ ನೋಡೋಣ ಅಂತ.
ಹೌದು. ಹಾಂ ಹಾಂ
ಇದೆ ನೋಡಿ, ಇದೆಲ್ಲ ಶ್ರೀಗಂಧನೇ, ಇವೆಲ್ಲ ಶ್ರೀಗಂಧ.
ಹೌದು. ಶ್ರೀಗಂಧ. ಹ್ಞೂ ಹ್ಞೂ
ನಾವು ಇದನ್ನೆಲ್ಲ ಅವತ್ತಿಂದಲೂ ಬಿಟ್ಟಿದ್ರಲ್ಲಿ ಮರಗಳು ನೋಡಿದ್ವಲ್ಲ, ಅಷ್ಟಾಗವು.
ಹಾಂ
ಇವೆಲ್ಲನೂ ಗೇಮೆ ಮಾಡಿ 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 ಎಲ್ಲನ ಒಟ್ಟಿನಾಗ ಮಾವಿನ ಗಿಡನೂ ಉಳ್ಕೊಳ್ಳಿಲ್ಲ, ಶ್ರೀಗಂಧದ ಗಿಡನೂ ಉಳ್ಕೊಳ್ಳಿಲ್ಲ.
ಹಾಂ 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 ಇದೇನು ಸರ್ ಇದು ಹೋಗೋ ಥರ ಇದೆ?
ಅದು ಶ್ರೀಗಂಧದ ಗಿಡ ಹೋಗ್ಬಿಟ್ಟಿದೆ ಯಾಕೋ ಮೋಟ್ರ್ ಸೈಕಲ್ನ ಇದು ಟ್ರ್ಯಾಕ್ಟ್ರ್ ಪಾಕ್ಟ್ರ್ ತಗಲಿ ಓಡಾಡುವಾಗ ಹೋಗ್ಬಿಟ್ಟಿದೆ.
ಹಾಂ.
ಇವೆಲ್ಲ ಶ್ರೀಗಂಧದ ಗಿಡಗಳು.
ಕೆಳಗಡೆ ಅಂತೂ ಸಿಕ್ಕಾಪಟ್ಟೆ ಶ್ರೀಗಂಧ ಇದೆ.
ಹಾಂ, ಶ್ರೀಗಂಧ ಇದ್ದಾವೆ ಇದ್ದಾವೆ. ನಾವು ಗೇಮೆ ಮಾಡೋದು ಬಿಟ್ಬಿಟ್ವಲ್ಲ, ಅವ್ರ ಮಾತು ಕೇಳಿ ಅವಾಗೆಲ್ಲನೂ ಹುಟ್ಟಿದವೆಲ್ಲ ಉಳ್ಕೊಂಬಿಟ್ವು.
ಹಾಂ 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 ಎಷ್ಟು ಎಕರೆ ಇದೆ ಸರ್ ಇದು ಈ ಥರ?
ಐದು ಎಕರೆ ಇದೆ.
ಓಕೆ.
ಹ್ಞೂ, ಐದು ಎಕರೆಯಲ್ಲೂ ಈ ಥರ ಇದ್ದಾವೆ ನೋಡಿ, ಕಾಣಿಸುತ್ತಲ್ವ ಎಲ್ಲನೂ.
ಹಾಂ ಹಾಂ ಶ್ರೀಗಂಧ, ಸಪೋಟ, ಸಿಲ್ವರ್.
ಹ್ಞೂ, ಸಪೋಟ ಎಲ್ಲನೂ ಇದೆ. ಹ್ಞೂ,
ಅಂದರೆ ಇದಕ್ಕೆಲ್ಲ ನೀರು ಹೆಂಗೆ ಸರ್? ಮಳೆ ಆಶ್ರಿತನಾ ಇದು?
ಎಲ್ಲ ಮಳೆ ಆಶ್ರಿತ.
ಹಾಂ
ಇದಕ್ಕೂ ಮೊದಲೆಲ್ಲ ಡ್ರಿಪ್ ಮಾಡಿ ನಾವು ಗಿಡ ಎಲ್ಲ ಬೆಳೆಸ್ಕೊಂಡ್ವಿ.
ಹಾಂ
ನೀರು ಇಲ್ದಂಗೆ ಆಯ್ತಲ್ವ ಡ್ರಿಪ್ಪೂನು, ಅವಾಗ ಇದನ್ನೆಲ್ಲ ಬಿಟ್ಬಿಟ್ವಿ.
ಹಾಂ
ಇದೆಲ್ಲ ಮಳೆ ಆಶ್ರಿತ,
ಓಕೆ. ಅಂದರೆ ಇವಾಗ ಒಂದು ತಿಂಗಳು ಎರಡು ತಿಂಗಳು ನೀರಿಲ್ಲ ಅಂದರೂ ಕೊಡಲ್ವಾ ನೀವು?
ಏನು ಮಾತಾಡೋಂಗಿಲ್ಲ.
ಹಾಂ ಹಾಂ
ಬೇಸಿಗೆ ಪೂರ್ತಿ ಏನಿರಲಂಗಿಲ್ಲ,
ಅಲ್ಲ ಸರ್, ಸಪೋಟ ಇದೆಯಲ್ಲ ಅದು ಹೆಂಗೆ ವರ್ತಿಸುತ್ತೆ?
ಏನಿಲ್ಲ. ಇದ್ದರೆ ಇರ್ಬೋದು, ಹೋದರೆ ಹೋಗ್ಬೋದು ಅಷ್ಟೆ.
ಅಷ್ಟೇ. ಅದಕ್ಕೆ ಬರ್ತೈತೆ ಸಪೋಟ ಚೆನ್ನಾಗಿ.
ಚೆನ್ನಾಗಿ ಬಂದ್ರೂ ಅದರಲ್ಲೆಲ್ಲ ನಾವು ದುಡ್ಡು ಮಾಡೋಕ್ಕಾಗಲ್ಲ ಬರ್ರಿ.
ಹಾಂ ಹಾಂ
ಹ್ಞೂ, ನಮ್ಮ ಕೈಲಿ ನಾವು ಒಂದು ಸಾರಿ ಬಿಡಿಸಿ ಕಳಿಸಿದ್ರೆ ಒಂದು ಐದು ಕ್ವಿಂಟಲ್ ಆರು ಕ್ವಿಂಟಲ್ ಬಿಡಿಸಿ ಕಳಿಸ್ತೀವಿ.
ಹಾಂ ಹಾಂ ಹಾಂ
ಅವ್ರು ಬಿಡಿಸೋ ಕೂಲಿವಷ್ಟು ದುಡ್ಡು ಹುಟ್ಟಲ್ಲ. ಹತ್ತು ರೂಪಾಯಿ ಕೆ ಜಿ ಕೇಳ್ತಾರೆ, ಅಲ್ಲಿ ಸಾಬ್ರು ತೊಗೊಂಡೋದ್ರೆ ಎಂಟು ರೂಪಾಯಿ ಕೆ ಜಿ ಕೇಳ್ತಾರೆ.
ಹಾಂ ಹಾಂ ಹೌದು.
ಅದರಲ್ಲೆಲ್ಲನೂ ಗ್ರೇಡ್ ಮಾಡ್ತಾರೆ.
ಹಾಂ ಹಾಂ
ಹಂಗೆಲ್ಲ ಮಾಡಿಬಿಟ್ಟು ನಮಗೆ ಖರ್ಚು ಹುಟ್ತಾ ಇರಲಿಲ್ಲ.
ಹಾಂ ಹಾಂ
ಹಂಗಾಗಿ ನಾವು ಅದನ್ನು ಕೀಳೋದು ಬಿಟ್ಬಿಟ್ವಿ. ಪಕ್ಷಿಗಳು ತಿಂತವೆ, ಪಿಚ್ಕೆ ಹಾಕ್ತವೆ, ಗೊಬ್ಬರ ಆತೈತೆ.
ಹೌದು ಸರ್.
ಇದು ಕೆಂಪು ಹುಣಸೆ ಅಂತೇಳಿ.
ಹ್ಞೂ ಹೌದು, ಕೆಂಪು ಹುಣಸೆ.
ಹಾಂ, ಇದು ಕೆಂಪು ಹುಣಸೆ.
ಹಾಂ ಹಾಂ
ಇದು ನಮ್ಮ ಆಯುರ್ವೇದಕ್ಕೆ ವೇದದ ಇದರಲ್ಲಿ ಔಷಧಿ ಗುಣ ಹೊಂದಿರೋದ್ರಿಂದ ಆಯುರ್ವೇದಕ್ಕೆ ಉಪಯೋಗಿಸ್ತಾರೆ.
ಓಕೆ.
ಅಕಸ್ಮಾತ್ ಆಯುರ್ವೇದದವ್ರು ಯಾರು ಆಗಲಿಲ್ಲ ಅಂತಂದರೆ ನಮ್ಮ ನಾಟಿ ಈ ಬೇರೆಯವರನ್ನೇ ತೊಗೊತಾರೆ.
ಹಾಂ ಹಾಂ
ಇಲ್ಲಿ ಆಮೇಲಿಂದ ಸಾತುಗುಡಿ ಇದೆ, ನಂದಗುಡಿ ಇದೆ, ಪಿ ಕೆ ಎಮ್ ಒಂದಿದೆ, ನಮ್ಮ ಲೋಕಲ್ ವೆರೈಟೀಸ್ ಕೂಡ ಇದ್ದಾವೆ.
ಹಾಂ ಓಕೆ. ಹ್ಞೂ ಹ್ಞೂ ಓಕೆ.
ಇವೆಲ್ಲಕ್ಕೂ ಲೆಕ್ಕ ಹಾಕಿದಾಗ ಈ ಈ ನಮಗೆ ಇವು ಸಾತುಗುಡಿ, ನಂದಗುಡಿ, ಕೆಂಪು ಹುಣಸೆ ಇವೆಲ್ಲನೂ ಒಂಥರ ಬುಷಿ ಟೈಪ್ ಇರ್ತದೆ.
ಹಾಂ
ಇದು ಭಾಳ ಕೊಡೋದಕ್ಕೂ ಆಯ್ಕೊಳೋದಕ್ಕೂ ಭಾಳ ಈಸಿಯಾಗಿ, ಹ್ಞೂ ಹೌದು, ಈಸಿಯಾಗಿರ್ತದೆ.
ಹ್ಞೂ ಹೌದು, ಗೊಬ್ಳಿ ಮರ ಬಂದಂಗೆ ಬರುತ್ತೆ ಅವಳೆ. ಎಷ್ಟು ವರ್ಷಕ್ಕೆಲ್ಲ ಇಳ್ಬಿಡುತ್ತೆ ಸರ್ ಇದು?
ಇದು ಸುಮಾರು ಐದಾರು ವರ್ಷಕ್ಕೆಲ್ಲ ಶುರುವಾಗ್ತದೆ. ಇವಾಗ ಆ ಶ್ರೀಗಂಧದ ಗಿಡ ನಾವು ನಾಟಿ ಮಾಡಿರೋವೇನಲ್ಲ, ಈ ಪಕ್ಷಿಗಳು ಹಣ್ಣು ಪಣ್ಣು ತಿನ್ನೋದಕ್ಕೆ ಬೀಳ್ತವೆ.
ಹ್ಞೂ ಹಾಂ
ಹಣ್ಣು ತಿಂದ ಹೋಗಿ ಆ ಶ್ರೀಗಂಧದ ಮರದಲ್ಲಿ ಕೂತ್ಕೊತವೆ, ಅದರಲ್ಲಿ ಒಂದು ಹಣ್ಣು ತಿಂತೈತೆ, ಹೋಗಿ ಮರದ ಮೇಲೆ ಕೂತ್ಕೊಂಡು ಅಲ್ಲೊಂದು ಪಿಚ್ಕೆ ಹಾಕ್ತವೆ.
ಹಾಂ ಹಾಂ ಅಲ್ಲ, ಇದರಲ್ಲಿ ನೀವು ಒಂದು ಶ್ರೀಗಂಧ ಹಾಕಿಲ್ವಾ? ಇಲ್ಲ ಸರ್.
ಒಂದು ಉಣಿರವೇ ಅಲ್ಲ ಇವೆಲ್ಲ.
ಮತ್ತೇನು ಸರ್ ಅಷ್ಟೊಂದಿದೆ?
ಅದೆಲ್ಲನೂ ಇದರಿಂದ ಪಕ್ಷಿ ಪಕ್ಷಿ ಹುಟ್ಟಿಸಿರೋದು.
ಓ, ನೀವು ಓಕೆ ಬಿಟ್ಬಿಟ್ಟಿದ್ದೀರಾ ಶ್ರೀಗಂಧ ತೋಟವಾಗಿ ಇದು.
ಹ್ಞೂ ಹಾಂ, ಶ್ರೀಗಂಧ ತೋಟ ಆಗಲಿ ಅಂತೇಳಿ ಬಿಟ್ಬಿಟ್ಟಿದ್ದೀವಿ.
ಹಾಂ ಹಾಂ ನೋಡಿ.
ಹ್ಞೂ ಹ್ಞೂ ಆದ್ರೂ ಒಂದು ಮುನ್ನೂರು ಗಿಡ ನಾವು ಅವ್ರ ಲೆಕ್ಕದಲ್ಲಿ ತೊಗೊಂಬಂದಿದ್ದೀವಿ ಇಲ್ಲಿ ಇದರಲ್ಲಿ ಫಾರೆಸ್ಟ್ ಆಫೀಸಲ್ಲಿ.
ಹಾಂ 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 ಹಾಂ
ಯಾಕೆಂದರೆ ಶ್ರೀಗಂಧ ಅನ್ನೋದು ಹೆಸರೇ ಇಲ್ದಂಗೆ ಆಗೋತೈತಲ್ಲ ನಮ್ಮ ಹೆಸರು.
ಹಾಂ
ನಾವು ಗಿಡ ತೊಗೊಂಡೋಗ್ಯವ್ರೆ ಬೆಳೆಸ್ಯವ್ರೆ ಅನ್ನೋ ಉದ್ದೇಶಕ್ಕೋಸ್ಕರನ ಒಂದು ಮುನ್ನೂರು ತೊಗೊಂಬಂದು ಮಾಡಿ ನಾಟಿ ಮಾಡ್ಕೊಂಡಿದ್ದೀವಿ.
ಹೌದು. ಹಾಂ ಹಾಂ ಓಕೆ.
ಹ್ಞೂ ನಾಟಿ ಏನು ಮಾಡಿಲ್ಲ, ತಂದ್ವಿ ಒಣಗೋದು ಅಷ್ಟೇ.
ಹಾಂ ಹಾಂ
ಹ್ಞೂ ಇರೋವೇ ಸದ್ಯ ನೀರಿಗೆ ಬೆಳ್ಸೋಕ್ಕಾಗಲ್ವಲ್ಲ.
ಹೌದು
ಇವಾಗ ಅವೆಲ್ಲ ತಂದು ಇಲ್ಲಿ ಗುದ್ರ ತೋಡಿ ಉಣೋದ್ರ ಬದಲು ಇದಕ್ಕೆ ಒಂದು ತೊಟ್ಟು ನೀರು ಹಾಕಿದರೆ ಇನ್ನೂ ಮೂರು ವರ್ಷ ಮುಂಚಿತವಾಗಿ ಬೆಳೀತೈತೆ.
ಹೌದು.
ಹ್ಞೂ ಇದು ಒಂದು ಸಮುದಾಯ ಕೃಷಿ ಹೊಂಡ ಅಂತೇಳಿ ಐದಾರು ವರ್ಷದ ಮುಂಚೆ ನಮಗೆ ನೀರಿಗೆ ಭಾಳ ಬರ ಆಗಿತ್ತು.
ಹಾಂ
ಆವಾಗ ಮಳೆ ನೀರನ್ನು ಸ್ಟೋರ್ ಮಾಡೋದಕ್ಕೋಸ್ಕರ ತೋಟಗಾರಿಕೆ ಇಲಾಖೆಯಿಂದ ಒಂದು ಇದನ್ನು ಕೊಟ್ಟರು ಸಬ್ಸಿಡಿ ಅಮೌಂಟಲ್ಲಿ.
ಹಾಂ ಹಾಂ
ಇದಕ್ಕೆ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ.
ಓಕೆ.
ಅರವತ್ತಡಿ ಉದ್ದ ಇದೆ, ನಲವತ್ತೈದು ಮೀಟ್ರು ಅಗಲ ಇದೆ, ಅರವತ್ತು ಮೀಟ್ರು ಉದ್ದ ಇದೆ, ಮೂರು ಮೀಟ್ರ್ ಆಳ ಇದೆ.
ಹಾಂ ಹಾಂ ಓಕೆ. ಹಾಂ
ಇದಕ್ಕೆ ಏಕ ಎಲ್ಲ ಟಾರ್ಪಲ್ ಹಾಕ್ಕೊಂಡಿದ್ದೀವಿ.
ಹಾಂ
ಇದರಲ್ಲಿ ಮಳೆ ನೀರನ್ನೆಲ್ಲ ಸ್ಟೋರ್ ಮಾಡ್ಕೊತೀವಿ. ಇಲ್ಲಿಂದ ಮೇಲ್ಗಡೆ ಐತಲ್ಲ ತೊಟ್ಟಿ ನೋಡಿದ್ರಲ್ಲ, ಆ ತೊಟ್ಟಿಗೆ ಪಂಪ್ ಮಾಡ್ಕೊತೀವಿ.
ಹಾಂ
ಅಲ್ಲಿಂದ ಸೀದಾ ತೋಟಕ್ಕೆ ಹೋಗ್ತದೆ.
ಓಕೆ.
ಹ್ಞೂ ಹ್ಞೂ ರೀಚಾರ್ಜ್ ಬಿಟ್ಟು ನೋಡೋಣ ಬನ್ನಿ, ಟೈಮ್ ಆಗ್ತದೆ.
ಹಾಂ ಹಾಂ. ಅಲ್ಲ, ಇಲ್ಲಿಗೆ ನೀರಿನ ಮೂಲ ಯಾವ್ದು ಸರ್?
ಏ ಇಲ್ಲಿ ನೀರಿನ ಮೂಲ ಇದರಿಂದ ಎಲ್ಲ ಬರ್ತದಲ್ಲ, ನೀರೆಲ್ಲನೂ ಸ್ಟಾಕಾಗಿ ಆ ಮೂಲೆಗೆ ಬರ್ತದೆ.
ಹಾಂ
ಆ ಮೂಲೆಯಿಂದನೂ ಮಳೆಗಾಲದಲ್ಲಿ ಅಲ್ಲಿ ಸ್ವಲ್ಪ ಟಾರ್ಪಾಲ್ನ ತಗ್ಗು ಮಾಡಿ ಅಲ್ಲಿದೆ ನೋಡಿ, ಅದು ಯಾವುದು ಪೈಪು, ಆ ಪೈಪ್ನಲ್ಲಿ ಇಡ್ತೀವಿ.
ಹಾಂ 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 ಅದು ಹಾಂ
ಈಗ ಬೇಸಿಗೆನಲ್ಲಿ ಏನು ಮಾಡ್ತೀವಿ ಅಂದರೆ ಆ ಪೈಪ್ ತೆಗೆದ್ಬಿಡ್ತೀವಿ. ನಮ್ಮ ಬೋರ್ವೆಲ್ಲಿಂದನೂ ಆದಷ್ಟು ನೀರು ಮೇಲಕ್ಕನ ಭರ್ತಿ ಮಾಡ್ಕೊಂಬಿಡ್ತೀವಿ.
ಹಾಂ
ಈ ಬಿಳಿ ಕಲ್ಲು ಕಾಣಿಸುತ್ತಲ್ವ ಕರೆ, ಅಲ್ಲಿನವರೆಗೂ ಇದೆಲ್ಲನೂ ನೀರು ನಿಂತಿತ್ತು.
ಹಾಂ ಹಾಂ ಹೌದೌದು. ಹಾಂ
ಆ ಆ ಲೆವೆಲ್ಲಿಗೆ ಅಲ್ಲಿ ಪೈಪ್ ಇಕ್ತೀವಿ.
ಹಾಂ ಹಾಂ
ಈ ನೀರು ಆಚೆಗೆ ಹೋಗ್ದಂಗೆ ಇರಲಿ ಅಂತೆಲ್ಲ ತೆಗೆದಿದ್ದೀವಿ.
ಹಾಂ.
ಅದು ಇದೆಲ್ಲನೂ ಸ್ಟಾಕ್ ಮಾಡ್ಕೊತೀವಿ.
ಮಳೆ ನೀರು ನಿಜವಾಗ್ಲೂ ಸ್ಟಾಕ್ ಆಗುತ್ತಾ ಇಲ್ಲಿ?
ಇದೆಲ್ಲ ಮಳೆ ನೀರೇ.
ಹೌದಾ?
ಹೌದು, ಮಳೆ ನೀರು ನಮಗೆ ಒಂದು ವೇಳೆ ಹೆಚ್ಚಾಯಿತು ಅಂದರೆ ಆ ಮಳೆ ನೀರು ಆ ರೀಚಾರ್ಜ್ ಪಿಟ್ಟಿಗೆ ಬರೋಂಗೆ ಮಾಡ್ಕೊಂಡಿದ್ದೀವಿ.
ಹಾಂ, ರೀಚಾರ್ಜ್ ಪಿಟ್ಟು.
ಪಿಟ್ಟಿಗೆ ಅದಕ್ಕೆ ಬರುತ್ತೆ.
ಓಕೆ.
ಅವಾಗ ಏನು ಮಾಡ್ತೀವಿ, ಇಲ್ಲೇನಾದ್ರೂ ಅನುಕೂಲ ಆಗದಲ್ಲೇ ಇದ್ದಾಗ ಆ ರೀಚಾರ್ಜ್ ಪಿಟ್ಟಿಂದ ಇದು ಕೊಡೋದು ಬಿಡ್ತೀವಿ.
ಹಾಂ, ಅಂದರೆ ಈಗ ರೀಚಾರ್ಜ್ ಅಲ್ಲೊಂದು ಬೋರ್ವೆಲ್ ಇದೆಯಾ?
ಅಲ್ಲಿ ಅಲ್ಲಿದೆ, ತೋರಿಸ್ತೀನಿ ಬನ್ನಿ.
ಓಕೆ, ಅದೆಷ್ಟು ಅಡಿ ಇತ್ತು ಸರ್ ನೀರು? ಎಷ್ಟು ಅಡಿಲಿ ಸಿಕ್ತು?
ಅದು ಆರುನೂರ ಎಂಬತ್ತಡಿಗೆ ಸಿಕ್ತು ನೀರು.
ಹಾಂ
ಒಂದು ಅರ್ಧ ಇಂಚು ಒಂದು ಇಂಚು ನೀರು ಬರೋದು.
ಹಾಂ
ಅದಕ್ಕೆ ನಾವು ಮಸ್ಕಿಯವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ.
ಹಾಂ.
ನೀರಿಗೆ ಅಭಾವ ಜಾಸ್ತಿ ಆದಾಗ ಅವರು ನೀರಿನ ತಜ್ಞರು ಅವರು.
ಓಕೆ. ಹೌದು.
ಅದಕ್ಕೆ ಅವರು ಏನಪ್ಪ ನಿಂದು ಹೆಂಗೆ ಮಾಡಬೇಕು ಏನು ಅಂದರು. ಬಂದು ಒಂದು ಸಾರಿ ನೋಡಿ ಸರ್ ಅಂತಂದೆ.
ಹಾಂ
ಅವರು ಬೆಂಗಳೂರಿನಲ್ಲಿ ವಾಸ ಇದ್ದರು ಅವಾಗ.
ಹಾಂ.
ಇಲ್ಲೂ ಮ ಜಮೀನು ಮಾಡಿದರು, ಆದರೆ ಮುಕ್ಕಾಲು ವಾಸಿ ಬೆಂಗಳೂರಿನಲ್ಲಿರೋರು.
ಹ್ಞೂ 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 ಹ್ಞೂ.
ಕೃಷಿಯಲ್ಲಿ ಹೆಬ್ಬಾಳ್ ಫಾರಮ್ಗೆ ನಾವು ಇದಕ್ಕೆ ಹೋಗ್ತಿದ್ವಿ, ಇದಕ್ಕೆ ಕೃಷಿ ಮೇಳಕ್ಕೆ.
ಓಕೆ. ಹಾಂ ಸರ್.
ಅವ್ರದ್ದು ಅಲ್ಲೇ ಒಂದು ಬುಕ್ ಸಿಕ್ತು ನಮಗೆ, ಅಯ್ಯಪ್ಪ ಮಸ್ಕಿ ಅವ್ರದ್ದು ನೀರಿನ ತಜ್ಞರು ಅಂತ ಹೇಳಿ ಒಂದು ಫೋನ್ ನಂಬರು ಅದು ಸಿಕ್ತು.
ಹಾಂ ಸರ್. ಹಾಂ ಸರ್. ಹಾಂ
ಆವಾಗ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಹೊತ್ತಿಗೆ ಒಂದು ಎರಡು ಮೂರು ಸಾರಿ ಬಂದು ನಮ್ಮ ಜಮೀನೆಲ್ಲ ಸರ್ವೆ ಮಾಡಿ, ನೀವು ಈ ಜಾಗದಲ್ಲಿ ನೀವು ಪಿಟ್ ಮಾಡಿಸಿದ್ರೆ ನಿಮ್ಮ ಬೋರ್ವೆಲ್ಗೆ ರೀಚಾರ್ಜ್ ಮಾಡೋಕ್ಕೆ ಭಾಳ ಅನುಕೂಲ ಆಗ್ತದೆ, ನೀವು ಮೊದಲೊಂದು ಕೆರೆ ಮಾಡಿಸಿ ಒಂದು ಹೊಂಡನ, ಆಮೇಲಿಂದ ನಾನು ಅದಕ್ಕೆ ಹೇಳ್ತೀನಿ ಅಂತೇಳಿ ಹೇಳಿದರು.
ಹಾಂ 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 ಹಾಂ. ಹ್ಞೂ
ಈ ಹೊಂಡನ ಅವ್ರು ಹೇಳಿದ ರೀತಿ ಒಂದು ನೂರು ಅಡಿ ಉದ್ದ, ಒಂದು ನೂರು ಅಡಿ ಅಗಲ, ಒಂದು ಇಪ್ಪತ್ತಡಿ ಆಳ ಕೊರೆಸಿದ್ವಿ.
ಹ್ಞೂ. ಓಕೆ.
ಆಮೇಲಿಂದ ಅವರು ಬಂದು
ಹಾಂ
ನಮಗೆ ರೀಚಾರ್ಜ್ ಮಾಡೋದು ಹೆಂಗೆ ಅಂತಕ್ಕಂಥ ಒಂದು ಕಾನ್ಸೆಪ್ಟನ್ನ ಅಲ್ಲಿ ಮಾಡಿದಾರಲ್ಲ, ಅಲ್ಲಿಗೆ ಹೋಗೋಣ ನಡೀರಿ ತೋರಿಸ್ಕೊಟ್ರು.
ಹಾಂ ಹಾಂ. ಓಕೆ.
ಇದಕ್ಕೆ ಇವಾಗ ಅಲ್ಲಿ ತೋರಿಸಿದ್ನಲ್ಲ ಆ ನೀರೆಲ್ಲನೂ ನೋಡಿ, ಅಲ್ಲಿ ಒಂದು ಪೈಪ್ ಇಟ್ಟಿದ್ದೀವಿ.
ಹಾಂ ಹಾಂ ಹಾಂ. ಅಲ್ಲೊಂದು ಪೈಪು.
ಆ ಪೈಪು ನೀರು ಹೊರಗಡೆ ಹೋಗೋದಕ್ಕೆ.
ಹಾಂ ಹಾಂ.
ಈ ಕಡೆ ಕೊರಕಲ್ ಬಿದ್ದೈತಲ್ಲ, ಅಲ್ಲಿ ಒಂದು ಪೈಪ್ ಇಟ್ಟಿದ್ದೀವಿ.
ಹೌದು. ಹಾಂ ಹಾಂ
ಆ ಇದು ರೋಡ್ ಇದೆ ಅಲ್ಲಿ ಒಂದು, ಆ ರೋಡಲ್ಲಿ ನೀರೆಲ್ಲನೂ ಆ ಕಡೆ ಬಿದ್ದು ಹಾಳಾಗಿ ಹೋಗ್ತಿತ್ತು.
ಹಾಂ ಹಾಂ ಹಾಂ.
ಆ ನೀರೆಲ್ಲ ಪೈಪ್ ಇಟ್ಕೊಂಡು ಸೀದಾ ಇದಕ್ಕೆ ಬರೋಂಗೆ ಮಾಡಿದ್ದೀವಿ.
ಓಕೆ.
ಆಮೇಲಿಂದ ಇಲ್ಲಿ ನಮ್ಮ ಜಮೀನಾಗಳ ನೀರು, ಅಕ್ಕಪಕ್ಕದ ಜಮೀನಾಗ ನೀರು ಬಂದವು ನೀರೆಲ್ಲ ಇಲ್ಲಿಂದನ ಈ ಈ ಪೈಪಿನ ಮೂಲಕ ಇದ್ರೊಳಗೆ ಹೋಗಂಗೆ ಮಾಡಿದ್ದೀವಿ.
ಹಾಂ ಹಾಂ. ಇಲ್ಲಿ ಇದರೊಳಗೆ. ಓಕೆ.
ಇದ್ರೊಳಗೆ ಹೋಗ್ತದೆ.
ಹಾಂ ಹಾಂ
ಇಲ್ಲಿ ಆ ಜಮೀನವರೆಗೂ ಈ ಜಮೀನವರೆಗೂ ಎಲ್ಲ ನೀರೆಲ್ಲನೂ ಬದುಗಳಿಲ್ದೇ ಎಲ್ಲ ವೇಸ್ಟಾಗಿ ಆಚೆ ಕಡೆ ಹೋಗ್ತಿದ್ವು.
ಹಾಂ
ಇಲ್ಲಿ ತೋಡಿದ ಮಣ್ಣೆಲ್ಲ ತೊಗೊಂಡೋಗಿ ಅವರೆಲ್ಲ ಮನವೊಲಿಸಿ ಅವ್ರಿಗೆಲ್ಲ ಬದುಗಳು ಹಾಕ್ಬಿಟ್ಟು ಆ ಬದಿನ ಅವ್ರ ಜಮೀನು ನೀರು ಕೂಡ ಇದಕ್ಕೆ ಬರಂಗೆ ಮಾಡ್ಕೊಂಡ್ವಿ, ಬರಂಗೆ ಮಾಡ್ಕೊಂಡಿದ್ವಿ.
ಹಾಂ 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 ಓಕೆ.
ಎಷ್ಟು ಇದರಲ್ಲಿ ಫಿಲ್ಟ್ರ್ ಆಗಿಬಿಟ್ಟು ಎಲ್ಲನೂ ಬೋರ್ವೆಲ್ಗೆ ಹೋಗ್ತವೆ.
ಹ್ಞೂ
ಇಲ್ಲಿ ಹತ್ತು ಹುಣಸೆ ಮರಗಳಿದ್ವು, ಇದೇ ಥರ ಈ ವಯಸ್ಸಿನ ಎಲ್ಲ ಗಿಡಗಳು.
ಹಾಂ ಹಾಂ
ಆ ಗಿಡಗಳನ್ನೆಲ್ಲ ಕಡಿಸಿ ನಾವು ಇದನ್ನು ಮಾಡಿಸ್ಕೊಂಡ್ವಿ. ಯಾಕೆಂದರೆ ನಮಗೆ ನೀರು ಅನುಕೂಲ ಬೇಕಲ್ಲ, ನೀರು ಇರಲಿಲ್ವಲ್ಲ.
ಓಕೆ. ಇಲ್ಲಿ ಹುಣಸೆ ಮರ ಇದ್ದಿದ್ದನ್ನ ತೆಗ್ದು ಈಗ
ಹಾಂ, ಹುಣ್ಸೆ ಹುಣಸೆ ಮರ ಎಲ್ಲ ತೆಗೆದು ಚ ಹೊಂಡ ಮಾಡ್ಕೊಂಡ್ವಿ.
ಹೊಂಡ ಮಾಡ್ಕೊಂಡಿದ್ದೀರಾ.
ಹ್ಞೂ
ಓಕೆ. ಅಲ್ಲ, ಈಗ ಅಕ್ಕಪಕ್ಕದವರೆಲ್ಲ ಒಪ್ಕೊಂಡ್ರಾ? ಈಗ ನಿಮ್ಮ ತೋಟಕ್ಕೆ ರೀಚಾರ್ಜ್ ಆಗುತ್ತೆ, ಬೋರ್ವೆಲ್ ರೀಚಾರ್ಜ್ ಆಗುತ್ತೆ, ಯಾಕೆ ಇವೆಲ್ಲ ಮಾಡಬೇಕು, ನಾವು ಮಾಡಲ್ಲ ಅಂತ ಏನು ಅನ್ಲಿಲ್ವಾ?
ಹಾಂ, ನೀರು ಅವರೆಲ್ಲ ವೇಸ್ಟಾಗಿ ಹೋಗ್ತಿತ್ತಲ್ಲ, ಅವ್ರಿಗೆ ಬದ ಬೇಕಾಗಿತ್ತು.
ಹಾಂ
ಅವ್ರ ಜಮೀನು ಪ್ರೊಟೆಕ್ಷನ್ ಬೇಕಲ್ವಾ?
ಹಾಂ ಹಾಂ
ಜಮೀನು ಪ್ರೊಟೆಕ್ಷನ್ ಕೊರಕಲು ಬಿದ್ದು ಆಚೆಗೆ ಹೋಗ್ತಿದ್ದ ನೀರನ್ನು ಜಮೀನು ಕೊರಕಲು ಬರ್ದಂಗೆ ನಾನು ಮುಚ್ಚಿದರೆ ಅವ್ರಿಗೆ ಯಾಕೆ ತೊಂದರೆ ಇಲ್ವಲ್ಲ ಅಲ್ವಾ?
ಹ್ಞೂ ಹ್ಞೂ ಹೌದು. ಮತ್ತು ಇಂಡೈರೆಕ್ಟಾಗಿ ಅವ್ರ ಬೋರು ಕೂಡ ರೀಚಾರ್ಜ್ ಆಗಿರುತ್ತೆ.
ಅವ್ರ ಬೋರ್ ಕೂಡ ನಿಜ. ಅಲ್ಲಿ ಇದು ಉದಾಹರಣೆ ಇವಾಗ ಹೇಳ್ತೀನಿ ಬನ್ನಿ, ಅದಕ್ಕೂ ಕೂಡ ನೋಡಿ, ಇದೆಲ್ಲ ನಮ್ಮ ಮಣ್ಣನ್ನೇ ಆ ಬದುಗಳೆಲ್ಲ ಹಾಕಿದ್ದೀವಲ್ವ, ಅದೆಲ್ಲ ನಮ್ಮದೇ.
ಹಾಂ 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 ಹಾಂ
ಅದೇ ಥರ ಏಕ ಹಾಕಿ ಅಲ್ಲಿಂದ ಬಂದಿದ್ದ ನೀರೆಲ್ಲನೂ ಇಲ್ಲ ಹಸಿ ಚಾನಲ್ನೊಳಗೆ ಹಸಿ ಹೋಗಿ ತಿರ್ಗಿ ಅದ್ರೊಳಗೆ ಹೋಗಂಗೆ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ. ತುಂಬ ದೊಡ್ಡದು ಸರ್ ಇದು ಹೊಂಡ.
ಹ್ಞೂ ಹ್ಞೂ ಹೊಂಡ ದೊಡ್ಡದು.
ಆ ಕೃಷಿ ಹೊಂಡಕ್ಕಿಂತ ಇದೇ ದೊಡ್ಡದು
ಹಾಂ ಹಾಂ ನೋಡಿ, ಇದರಲ್ಲಿ ಹತ್ತಡಿ ಇದೆ ಅದು ಅಗಲ.
ಕಲ್ಲಿರೋದು.
ಇದು ಗೋಡೆ, ಆ ಗೋಡೆಯಿಂದ ಆ ಗೋಡೆಗೆ ಅಲ್ಲಿಂದ ಹತ್ತಡಿ ಇದೆ.
ಹ್ಞೂ ಹ್ಞೂ
ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಒಂದು ಇಪ್ಪತ್ತಡಿ ಬರುತ್ತೆ, ಇಪ್ಪತ್ತಡಿ ಬರ್ತದೆ.
ಓಕೆ ಓಕೆ.
ಇದು ಏನು ಮಾಡಿದ್ದೀವಿ ಅಂದರೆ, ಅಲ್ಲಿ ಒಂದು ಗೋಡೆ ಮಾಡಿದ್ದೀವಿ.
ಹಾಂ
ಅಲ್ಲಿ ಪಕ್ಕದಲ್ಲಿ ಆ ಕಲ್ಲಿದೆಯಲ್ವ, ಕಲ್ಲಿನ ಪಕ್ಕದಲ್ಲಿ ಒಂದು ಗೋಡೆ ಮಾಡಿದ್ದೀವಿ.
ಹಾಂ ಸರ್. ಹಾಂ ಸರ್.
ಆ ಗೋಡೆಗೆ ಏನು ಮಾಡಿದ್ದೀವಿ, ಕಲ್ಲು ಮೇಲೆ ಕಲ್ಲು ಸುಮ್ಮನೆ ಪೋಣಿಸಿದ್ದೀವಾಗಲಿ ಅದಕ್ಕೆ ಸಿಮೆಂಟು ಮಣ್ಣು ಏನೂ ಹಾಕಿಲ್ಲ.
ಹ್ಞೂ ಯಾವ ಗೋಡೆಗೆ?
ಅಲ್ಲಿ ಮುಂದೆಗಡೆ ಇರೋ ಗೋಡೆಗೆ ಆ ಗೋಡೆ ಕಾಣಿಸುತ್ತಲ್ವಾ, ಹಾಂ ಆ ಗೋಡೆ ಕಲ್ಲು ಗೋಡೆ ಕಾಣಿಸುತ್ತಲ್ವಾ, ಆ ಸಂದಲ್ಲೆಲ್ಲನೂ ನೀರು ಒಳಗೆ ಬರ್ತದೆ.
ಆ ಗೋಡೆನಾ? ಹಾಂ ಹೌದು. ಈ ಸಂಧಿಗಳಿಂದ.
ಆ ಸಂದಿಗಳಿಂದ ನೀರು ಒಳಗೆ ಬರ್ತದೆ.
ಹಾಂ ಹಾಂ
ಆ ಒಳಗೆ ಬಂದಿದ್ದ ನೀರು ಅಲ್ಲಿಂದ ಕೆಳಕ್ಕೆ ಹತ್ತಡಿವರೆಗೂ ಆಳ ಮಾಡಿದ್ದೀವಿ.
ಹಾಂ ಹಾಂ ಓಕೆ.
ಆ ಹತ್ತಡಿಗೂ ಜಲ್ಲಿ ತುಂಬಿದ್ದೀವಿ, ಬೇಬಿ ಜಲ್ಲಿ ಇದ್ರೊಳಗಡೆನ ಬೇಬಿ ಜಲ್ಲಿ, ದಪ್ಪ ಜಲ್ಲಿ, ಫಾರ್ಟಿ ಎಮ್ ಎಮ್ ಜಲ್ಲಿ ಹಾಕಿದ್ದೀವಿ, ಟ್ವೆಂಟಿ ಎಮ್ ಎಮ್ ಜಲ್ಲಿ ಹಾಕಿದ್ದೀವಿ, ಅದರ ಮೇಲ್ಗಡೆನೆ ಬಟಾಣಿ ಜಲ್ಲಿ ಹಾಕಿದ್ದೀವಿ.
ಇದ್ರೊಳಗಡೆ. ಹಾಂ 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 ಓಕೆ. ಹಾಂ ಹಾಂ ಹಾಂ
ಇಷ್ಟು ಥರವಾದ ಜಲ್ಲಿ ಹಾಕಿದ್ದೀವಿ.
ಓಕೆ.
ಆ ಜಲ್ಲಿ ಹಾಕೋದಕ್ಕಿಂತ ಮುಂಚೆ ಇಲ್ಲಿ ಕೇಸಿಂಗ್ ಪೈಪ್ ಇದೆಯಲ್ವಾ, ಇಪ್ಪತ್ತಡಿ ಆಳದಲ್ಲಿ ಕೇಸಿಂಗ್ ಪೈಪ್ಗೆ ಇಷ್ಟಿಷ್ಟು ದಪ್ಪ ಪೆನ್ಸಿಲ್ ಗಾತ್ರ ಒಂದು ನೂರೈವತ್ತು ಇನ್ನೂರು ಹೋಲ್ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಮುನ್ನೂರು ಹೋಲ್ ಮಾಡಿ ಅದಕ್ಕೆ ಲೈಲಾನ್ ಸೊಳ್ಳೆ ಪರದೆ ಸುತ್ತಬಿಟ್ಟು ಅದ್ರ ಸುತ್ತನೂ ಇಲ್ಲಿಂದ ಅಲ್ಲಿನವರೆಗೂ ಜಲ್ಲಿ ಹಾಕಿದ್ದೀವಿ.
ಓಕೆ, ಇಲ್ಲಿಂದ ಇಪ್ಪತ್ತಡಿ ಒಟ್ಟು.
ಇಲ್ಲಿಂದ ಹಿಡಿದು ಇಪ್ಪತ್ತಡಿ ಉದ್ದ ಏಕ, ಹತ್ತಡಿ ಆಳ, ಫುಲ್ ಜಲ್ಲಿ ಹಾಕ್ಬಿಟ್ಟಿದ್ದೀವಿ.
ಹಾಂ, ಹತ್ತಡಿ ಆಳ ಫುಲ್ ಜಲ್ಲಿ ಹಾಕಿದ್ದೀರಾ? ಹಾಂ ಹಾಂ
ಫುಲ್ ಜಲ್ಲಿ ಹಾಕ್ಬಿಟ್ಟು ಅಷ್ಟಕ್ಕೂ ಸೊಳ್ಳೆ ಪರದೆ ಕಟ್ಟಿದ್ದೀವಲ್ವ, ಅಲ್ಲಿಂದ ಈ ತೊಟ್ಟಿಗೆ ತುಂಬ್ಕೊಂಡಿದ್ದ ನೀರೆಲ್ಲನೂ ಒಂದು ಸಾರಿ ಅದರಲ್ಲಿ ಹೋಗ್ಬಿಟ್ಟು ಸೋಸ್ಬಿಟ್ಟು ಎಲ್ಲನೂ ಕ್ಲೀನಾಗಿ ಎಲ್ಲನೂ ಅದ್ರೊಳಗೆ ಹೋಗ್ಬಿಡುತ್ತೆ.
ಹಾಂ ಹಾಂ
ಇಲ್ಲಿ ಮೇಲ್ಗಡೆ ಹಾಕಿದ್ದೀವಲ್ಲ ಕಾಂಕ್ರೀಟು, ಅದು ಸುಮ್ಮನೆ ಕಾಂಕ್ರೀಟ್ ಏನಕ್ಕೋಸ್ಕರ ಅಂದರೆ ಈ ವೇಸ್ಟ್ ಪಾಸ್ಟ್ ಬೀಳ್ದಂಗೆ ಇರಲಿ ಅಂತ ಹೇಳಿ ಒಂದು ಅರ್ಧ ಅಡಿನ ಮೇಲ್ಗಡೆ ಜಲ್ಲಿ ಮೇಲ್ಗಡೆ ಕಾಂಕ್ರೀಟ್ ಹಾಕಿದ್ದೀವಿ.
ಹಾಂ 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 ಹೌದು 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 ಹೌದು.
ಇಲ್ಲಿ ಕಾಣಿಸುತ್ತಲ್ವ ಅಲ್ಲಿ ಕಾಂಕ್ರೀಟು?
ಇಷ್ಟಾಗಲ ಮಾತ್ರ.
ಹಾಂ, ಇಷ್ಟ ಅಷ್ಟಾಗ್ಲಿಕ್ಕೆ ಮಾತ್ರ, ಹೊರಗಡೆಗೆ ಮಾತ್ರ, ವೇಸ್ಟು ಅದೆಲ್ಲ ಹೋಗ್ದಂಗಿರಲಿ ಅಂತ.
ಹಾಂ
ಅಲ್ಲಿಂದ ಈಚೆಗೆ ಇಲ್ಲಿ ಕಾಣಿಸ್ತದೆ, ಕತ್ಲಾಗೋಗ್ಬಿಡ್ತು ಅಲ್ಲೇನೆ, ಜಲ್ಲಿ ಹಂಗೆ ಕಾಣಿಸುತ್ತೆ.
ಹಾಂ ಓಕೆ
ಆಮೇಲಿಂದ ಇಲ್ಲಿ ಸುತ್ತಲೂ ಒಂದು ರಿಂಗ್ ಮಾಡಿದ್ದೀವಿ.
ಓಕೆ, ಇದು ಕೂಡ ಫಿಲ್ಟರ್ ಆಗಲಿ ಬರಲಿ ಅಂತ.
ಹಾಂ, ಅದು ಅದು ಕತ್ತ ಹಾಕಿದ್ವಿ, ಇದು ಕತ್ತನ.
ಹಾಂ ಹಾಂ
ಈಗ ಅದೇನೋ ಕಸ ಗಿಸ ಕಟ್ಕೊಂಡು ಹೋಯ್ತು ನೋಡೋಣ ಅಂತ ಈಚೆಗೆ ತೆಗೆದ್ವಿ ಅಷ್ಟೇ.
ಓಕೆ.
ಅದು ಮೊದಲನೇ ಫಿಲ್ಟ್ರು, ಅಲ್ಲಿಂದ ಇಲ್ಲಿ ಫಿಲ್ಟ್ರಾಗಿ ಹಿಂಗೆ ಹೋಗ್ತದೆ.
ಹಾಂ, ಇದು ಮೊದಲನೇ ಫಿಲ್ಟ್ರು, ಆ ಗೋಡೆನೇ ಎರಡನೇ ಫಿಲ್ಟ್ರು, ಒಳಗಡೆ ಇರೋದು ಮೂರನೇ ಫಿಲ್ಟ್ರು ಜಲ್ಲಿ.
ಎರಡನೇ ಫಿಲ್ಟ್ರು, ಅಲ್ಲಿಂದ ಮೂರನೇ ಮೂರನೇ ಫಿಲ್ಟ್ರು. ಇದು ಪ್ಯೂರ್ ಆಗ್ತಕ್ಕಂಥ ವಾಟ್ರು.
ಹೌದು
ಅದರಲ್ಲಿ ಏನಾದ್ರು ದಪ್ಪ ದಪ್ಪದ ಏನಾರ ಕಸರೆ ಬಂದರೆ ಅಲ್ಲಿ ಕಟ್ಕೊತದೆ, ಆ ಮಿಕ್ಕನದ್ದು ಇಲ್ಲಿಗೆ ಬರ್ತದೆ.
ಹೌದು ಹೌದು.
ಈ ಥರ
ಓಕೆ ಸರ್, ಎಷ್ಟು ಸಾವಿರ ಲೀಟ್ರ್ ಸರ್? ಕೋಟಿ ಕೋಟಿಗಟ್ಟಲೆ ಲೀಟ್ರ್ ಬಂದು ಸೇರ್ಕೊಳ್ಳುತ್ತೆ.
ಓ ಬೇಕಾದಷ್ಟು ಲೀಟ್ರು.
ಹಾಂ
ಇಷ್ಟು ಮಾಡಿ ಒಂದು ಐದಾರು ವರ್ಷ ಚೆನ್ನಾಗಿ ಓಡ್ಬಿಡ್ತು ನಮ್ಮ ಬೋರು ರೀಚಾರ್ಜು.
ಹಾಂ ಹಾಂ ಹಾಂ
ಆಮೇಲಿಂದ ಅಲ್ಲಿ ಪಕ್ಕದಲ್ಲಿ ಒಂದು ಬೋರ್ವೆಲ್ ಹಾಕಿದರು, ಅವರು ಸಾವಿರದ ನೂರು ಅಡಿ ಹಾಕಿದರು.
ಹಾಂ ಹಾಂ
ಆಮೇಲೆ ಈ ಕಡೆ ಪಕ್ಕದಲ್ಲಿ ಒಂದು ಬೋರ್ವೆಲ್ ಹಾಕಿದರು. ಈ ಆ ಪಕ್ಕದ ನೂರ ಹತ್ತು ಅಡಿ ಸಾವಿರದ ನೂರು ಅಡಿ ಬೋರ್ ಹಾಕ್ಸಿದ್ರು. ಈ ಕಡೆ ಪಕ್ಕದಲ್ಲಿ ಒಂದು ಸಾವಿರ ಅಡಿ ಬೋರ್ ಹಾಕ್ಸಿದ್ರು.
ಹಾಂ
ಇವರಿಬ್ಬರು ಬೋರ್ ಹಾಕ್ಸಿದ್ದಾದಮೇಲೆ ನಂದು ಆರುನೂರ ಎಂಬತ್ತಡಿ ಬೋರು.
ಹಾಂ ಸರ್.
ಆವಾಗ ನಮ್ಗೆ ಆಟೋಮೆಟಿಕ್ಕಾಗಿ ನೀರಿಗೆ ಅಭಾವ ಆಗ್ಬಿಡ್ತು.
ಹಾಂ
ಕಾರಣ ಅದು ಆಳ ಜಾಸ್ತಿ ಇತ್ತು.
ಎಲ್ ಹಾಂ
ಈ ರೀಚಾರ್ಜ್ ಆಗಿದ್ದಿದ್ದು ನೀರಿನ ಒಂದು ಫೋರ್ಸ್ಗೆ ಎಲ್ಲ ಆ ಕಡೆ ಬೋರ್ಗೂ ಈ ಕಡೆ ಬೋರ್ಗೂ ನೀರು ಹೋಗೋಕ್ಕೆ ಶುರುವಾಗೋಗ್ಬಿಡ್ತು.
ಓಕೆ.
ಆಮೇಲಿಂದ ಒಂದು ವರ್ಷ ಎರಡು ವರ್ಷ ಸ್ವಲ್ಪ ಭಾಳ ಕ್ಷಾಮ ಕಾಲನೇ ಬಂದ್ಬಿಡ್ತು.
ಹ್ಞೂ
ಆಮೇಲೆ ತಿರ್ಗಾ ರೀಚಾರ್ಜ್ ನೀರು ಬಂತು. ಆಮೇಲೆ ನಮ್ಮದು ರೀಚಾರ್ಜ್ ಆಯಿತು, ಅವರವು ಓಡ್ತವೆ, ಈಗ ಎಲ್ಲರವು ಓಡ್ತಾ ಇದ್ದಾವೆ.
ಈಗ ಎಷ್ಟು ಇಂಚ್ ನೀರು ಬರುತ್ತೆ? ಎಷ್ಟು ನೀರು ಬರುತ್ತೆ ಸರ್ ಈಗ?
ಇದರಲ್ಲಿ ಇವಾಗ ನಾಲ್ಕು ಇಂಚು ನೀರು ಬರ್ತದೆ, ನಾಲ್ಕು ಇಂಚು ನೀರು ಬರುತ್ತೆ.
ನಾಲ್ಕು ಇಂಚ್ ನೀರು ಬರುತ್ತಾ? ಈ ನೀರು ಕೂಡ ನಿಮ್ಮ ತೊಟ್ಟಿ ತುಂಬುತ್ತೆ.
ಆ ತೊಟ್ಟಿಗೆ ಬಂದುಬಿಡ್ತದೆ ಸೀದಾ, ಮೇಲ್ಗಡೆ ತೊಟ್ಟಿ ಹೊಡೆದು ಬಿಡ್ತೀವಿ.
ಎಷ್ಟು ಅವರ್ ಹೊಡಿತೀರಾ ಸರ್ ಡೈಲಿ?
ಏ ಮೇ ಕರೆಂಟ್ ಇರೋದೇ ಮೂರು ಗಂಟೆ ಮೂರು ಗಂಟೆ ಆರು ಗಂಟೆ ಅಷ್ಟೇ.
ಹಾಂ ಹಾಂ.
ಒಂದು ದಿವ್ಸಕ್ಕೆ ಆರು ಗಂಟೆ ಕರೆಂಟ್ ಇಲ್ಲಿಂದ ಓಡಿ ಆ ಮೂರು ಬೋರನ್ನು ಆನ್ ಮಾಡಿಬಿಡ್ತೀವಿ.
ನಿಮ್ಮ ಆನ್ ಮಾಡ್ತೀರಾ?
ಒಂದು ಎರಡು ದಿವಸಕ್ಕೆಲ್ಲ ತುಂಬ್ಕೊಂಬಿಡ್ತದೆ.
ಹಾಂ ಹಾಂ.
ಏನಿಲ್ಲ, ಈಗ ಹೋಗಿ ತುಂಬ್ಕೊತಾ ಇರ್ತದೆ, ಅಲ್ಲಿಂದ ತೋಟಕ್ಕೆ ಹೋಗ್ತಾ ಇರ್ತವೆ. ಈ ಇತ್ಲಿಂದ ಹೋಗ್ತವೆ, ಅತ್ಲಿಂದ ಕೆಳಗೆ ಹೋಗ್ತಾ ಇರ್ತವೆ.
ಓಕೆ. ಹ್ಞೂ ಹ್ಞೂ.
ಡೈಲಿ ಹೊಡಿತಾನೆ ಇರ್ತೀವಿ, ಡೈಲಿ ಖಾಲಿ ಆಗ್ತಾನೆ ಇರ್ತವೆ.
ಹಾಂ ಹಾಂ ಹಾಂ.
ಹ್ಞೂ, ಆ ಥರ.
ಇದನ್ನು ತೆಗ್ಸಿ ಎಷ್ಟು ವರ್ಷ ಆಯ್ತು ಅಂದರೆ?
ಇದು ಸುಮಾರು ಒಂದು ಹತ್ತು ವರ್ಷ. ಇದು ಅದಕ್ಕಿಂತ ಒಂದು ಎರಡು ವರ್ಷ ಲೇಟು ಲೇಟು.
ಲೇಟು. ಓಕೆ, ಅದು ಫಸ್ಟ್ ತೆಗ್ಸಿದ್ದು, ಇದು ಅದಾದ ನಂತರ.
ಅಲ್ಲಿ ಅಲ್ಲಿ ಇರೋದು ಮೇಲೆ ಮನೆ ಹತ್ರ ಇದೆಯಲ್ಲ, ಅದು ಮೊದಲು ಮಾಡಿದ್ದು.
ಹಾಂ,
ಆಮೇಲಿಂದ ಇದನ್ನು ಮಾಡಿದ್ವಿ. ಇದು ಮಾಡಿದ್ದಾದಮೇಲಿಂದ ಕೃಷಿ ಹೊಂಡ ಮಾಡಿದ್ವಿ.
ಇದು ಓಕೆ. ಎಷ್ಟು ಸಲ ತುಂಬಿಕೊಂಡಿದೆ ಇದು ನೀರನ್ನ?
ಮಳೆ ಬಂದಾಗೆಲ್ಲ ತುಂಬಿಡ್ತದೆ, ಮಳೆ ಬಂದಾಗೆಲ್ಲ ತುಂಬಿಡ್ತೈತೆ.
ಮಳೆ ಬಂದಾಗೆಲ್ಲ ತುಂಬಿರುತ್ತೆ. ಹಾಂ ಹಾಂ
ಹ್ಞೂ ಮಳೆ ಬಂದಾಗೆಲ್ಲ ತುಂಬ್ತೈತೆ.
ಓಕೆ.
ಆದರೆ ಬೇಸಿಗೆ ವಿಪರೀತ ಇರೋದ ಇದ್ದ ಕಾಲದಲ್ಲಿ ಬಿರಿಯಾನಿ ಖಾಲಿ ಆಗಿಬಿಡ್ತೈತೆ.
ಹಾಂ ಹಾಂ ಹಾಂ
ಹ್ಞೂ ಇಲ್ಲಿ ಕಾಣಿಸುತ್ತಾ?
ಓಕೆ.
ಜಲ್ಲಿ ಕಾಣಿಸ್ಬೋದು ನೋಡಿ
ಹ್ಞೂ, ಕಾಣುತ್ತೆ.
ಅಲ್ವಾ?
ಹಾಂ
ಆಮೇಲಿಂದ ಇದಕ್ಕೆ ಸುತ್ತಲೂ ರಿಂಗ್ಸ್ ಹಾಕಿದ್ದೀವಿ ನೋಡಿ, ಕಾಣಿಸ್ತವೆ ಒಳಗಡೆ ರಿಂಗು ಕಾಣ್ತವೆ.
ಹಾಂ ಹಾಂ ಓಕೆ.
ಇಲ್ಲಿ ಗಲ್ಡರ್ ಹಾಕಿದ್ದೀವಿ, ಏನಕ್ಕೆ ಈ ಚಪ್ಪಡಿ ಬೋರ್ ಎತ್ತಕ್ಕೂ ಮಾಡಿಸೋದಕ್ಕೂ ಬೇಕಾಗ್ತದೆ ಅಂತೇಳಿ ಸೇಫ್ಟಿಗೆ.
ಹಾಂ ಸರ್. ಹಾಂ ಸರ್.
ಹ್ಞೂ
ಓಕೆ. ಕೋಟಿಗಟ್ಟಲೆ ಲೀಟ್ರು ನೀರನ್ನ ಹಾರ್ವೆಸ್ಟ್ ಮಾಡ್ತಾ ಇದ್ದೀರಾ?
ಹಾರ್ವೆಸ್ಟ್ ಮಾಡ್ತದೆ, ಆಗುತ್ತೆ.
ಹಾಂ ಹಾಂ ಓಕೆ ಸರ್. ಇದನ್ನ ಮಾಡಾದ್ಮೇಲೆ ನಿಮ್ಮಲ್ಲಿ ನೀರಿನ ಅಭಾವ ಕಡಿಮೆ ಆಯಿತು.
ಭಾಳ ಕಡಿಮೆ ಆಯಿತು, ಭಾಳ ಕಡಿಮೆ ಆಯಿತು ಭಾಳ.
ಹಾಂ, ತುಂಬ ಜನಕ್ಕೆ ಅನುಮಾನ ಇರುತ್ತೆ, ವಾಟ್ರು ರೀಚಾರ್ಜ್ ಆಗುತ್ತಾ ಪಕ್ಕಾ ಅಂತ. ಆಗುತ್ತಾ?
ಉದಾಹರಣೆ ಇಲ್ಲೇ ಇದೆಯಲ್ಲ, ನೈಂಟಿ ನೈನ್ ಪರ್ಸೆಂಟ್ ವಾಟ್ರು.
ಹಾಗೆ ಆಗುತ್ತೆ. ನೀವೆಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದೀರಾ?
ಹ್ಞೂ
ಒಬ್ಬೊಬ್ಬರು ಸಣ್ಣದಾಗಿ ಮಾಡ್ಕೊತಾರಲ್ಲ.
ಅದು ಸರ್ಕಾರದ ಲೆವೆಲ್ಲು. ಅವ್ರು ಹತ್ತು ಸಾವಿರ ರೂಪಾಯಿ ಸಬ್ಸಿಡಿ ಕೊಡ್ತಾರೆ ಅಂತೇಳಿ ಮಾಡ್ತಾರೆ.
ಹಾಂ
ಅವ್ರು ಕೊಡೋದು ಎಷ್ಟಾಗುತ್ತೆ? ಅಲ್ಲಿಂದ ಹಿಡಿದು ಇಲ್ಲಿನವರೆಗೂ ಹತ್ತಡಿ ಇದೆ, ಹತ್ತಡಿ ಇದು ಕೆಳಗಡೆ ಒಂದು ಹತ್ತಡಿ ಇದೆ.
ಹಾಂ
ಇಷ್ಟಕ್ಕೆ ಮಾತ್ರ ಅವ್ರು ಹತ್ತು ಸಾವಿರ ರೂಪಾಯಿ ಕೊಡ್ತಾರೆ ಅಷ್ಟೇ. ಅಷ್ಟರಲ್ಲಿ ಮಾಡಿದರೆ ಏನು ಪ್ರಯೋಜನ ಆಗಲ್ಲ. ಕಾರಣ ಏನು ಅಂದರೆ ಇವಾಗ ಅಲ್ಲಿಂದ ಎಲ್ಲ ಶಿಲ್ಟ್ ಬಂದುಬಿಡ್ತದೆ, ಹತ್ತಡಿ ಒಳಗೇನೆ ಶಿಲ್ಟ್ ಕೂತ್ಕೊಂಡ್ಬಿಡ್ತದೆ, ಒಂದು ವರ್ಷಕ್ಕೆಲ್ಲ ಭರ್ತಿ ಆಗೋಗ್ತದೆ.
ಹಾಂ ಹಾಂ
ಆಮೇಲಿಂದ ನೀರು ಒಳಗೆ ಫಿಲ್ಟ್ರ್ ಆಗಲ್ಲ, ಮೇಲ್ಗಡೆ ಮಣ್ಣು ಕೂತ್ಕೊಂಡ್ಮೇಲೆ ನೀರು ಒಳಗೆ ಫಿಲ್ಟ್ರ್ ಆಗಲ್ಲ, ಅದನ್ನು ತೆಗಿಬೇಕು.
ಹಾಂ ಹಾಂ ಹಾಂ
ಇಲ್ಲಿ ಇವಾಗ ನಮ್ಮ ಮಸ್ಗೆ ಅವ್ರು ಹೇಳಿರೋ ಉದ್ದೇಶ ಏನು ಅಂದರೆ, ಅಲ್ಲಿ ಬರೋ ಶಿಲ್ಟ್ ಎಲ್ಲನೂ ಅಲ್ಲಿ ಪಿಕಪ್ ಆಗ್ತೈತೆ.
ಹ್ಞೂ
ಇವಾಗ ನೋಡಿ ಮೊನ್ನೆ ತೆಗ್ಸಿದ್ವಿ ಅದೆಲ್ಲ ಶಿಲ್ಟ, ಆ ಗುಂಡಿ ಎಲ್ಲ ಕಾಣಿಸುತ್ತಲ್ಲ ಅದೆಲ್ಲ ಶಿಲ್ಟ್ ತೆಗ್ದಿರೋದೆ.
ಹ್ಞೂ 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 ಓಕೆ.
ಅಲ್ಲಿ ಬಂದಿರೋ ಮಣ್ಣು ಎಲ್ಲನೂ ಅಲ್ಲಿ ಶಿಲ್ಟ್ ಆಗುತ್ತೆ, ಅಲ್ಲಿಂದ ನಾನು ಫಿಲ್ಟ್ರ್ ಆಗಿದ್ದ ನೀರೆಲ್ಲನೂ ಇಲ್ಲಿ ಒಳಗೆ ಬರುತ್ತೆ.
ಹಾಂ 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 ಹೌದು,
ಇಲ್ಲಿ ತುಂಬಿ ಹೆಚ್ಚಿದ ನೀರು ಅಲ್ಲಿ ಇದರಲ್ಲಿ ಹೊರಗಡೆ ಹೊರಟೋಗ್ತದೆ.
ಹೊರಗಡೆ ಹೋಗುತ್ತೆ.
ಆ ಆ ನೀರು ಹೊರಗಡೆ ಹೋಗ್ತಿದ್ದ ನೀರು ಇಲ್ಲಿಗೆ ಬರೋದ್ರ ಬದಲು ಇದನ್ನು ತುಂಬಿಕೊಂಡಿದ್ದ ನೀರೇ ಹೊರಗಡೆ ಹೋಗ್ತದೆ.
ಹಾಂ ಹಾಂ ಹಾಂ
ಅದು ಮೊದಲು ಹೊರಗಡೆ ಹೋಗ್ತಿತ್ತಲ್ಲ ಅವ್ರ ನೀರೆಲ್ಲನೂ, ಅವ್ರ ಬದುಗಳು ಹಾಕಿ ಇಲ್ಲಿಗೆ ಬಿಟ್ಕೊಂಡ್ಮೇಲೆ ನಮಗೆ ಬಂತು, ನಮ್ಮ ತುಂಬ್ಕೊಂಡಿದ್ದ ನೀರು ತಿರ್ಗಾ ಮತ್ತೇ ಹೊರಗಡೆನೆ ಹೋಗ್ತದೆ.
ಹೌದು. ಹ್ಞೂ ಹ್ಞೂ ಓಕೆ ಸರ್.
ಹ್ಞೂ
ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ನಮ್ಮ ರೈತರಿಗೆ?
ಹಾಂ
ತೋಟ, ತೋಟದ ಬಗ್ಗೆ, ತಪ್ಪಿದ್ರೆ ಕೃಷಿ ಹೊಂಡ.
ರೈತರು ಅವರವರ ಅನುಕೂಲಕ್ಕೆ ತಕ್ಕಂತೆ ಅವರು ಒಂದು ಎರಡೂವರೆ ಎಕರೆ ಮೂರು ಎಕರೆ ಜಮೀನಿದ್ದರೆ ಒಂದು ಹತ್ತು ಕುಂಟೆ ಹದಿನೈದು ಕುಂಟೆನ ಒಂದು ಹೊಂಡ ಮಾಡಿಕೊಂಡು ಅದರಲ್ಲಿ ನೀರನ್ನು ಸ್ಟಾಕ್ ಮಾಡ್ಕೋಬೇಕು. ಅದರಲ್ಲಿ ಒಂದು ಪಕ್ಷ ಅವರು ಟಾರ್ಪಲ್ ಹಾಕ್ಸ್ ಹಾಕ್ಕೊಂಡು ಸ್ಟಾಕ್ ಮಾಡ್ಕೊಂಡ್ರೆ ಭಾಳ ಉತ್ತಮ. ಇಲ್ಲ ಟಾರ್ಪಲ್ ಇಲ್ದಲೇ ನಾವು ಕೃಷಿ ಹೊಂಡನೇ ಮಾಡಿ ಸ್ಟಾಕ್ ಮಾಡ್ಕೊತೀವಿ ಅಂದರೆ ಅದು ನೀರು ಇಂಗ್ತದೆ ಭೂಮಿಗೆ, ಅವರಲ್ಲಿ ಅನುಕೂಲ ಆಗ್ತದೆ. ಹಂಗೆ ನಾವು ಟಾರ್ಪಲ್ ಹಾಕಿ ಮಾಡಿಕೊಂಡ್ರೆ ಅದೇ ನೀರನ್ನು ನಾವು ಮತ್ತೆ ತೋಟಗಳಿಗೆ ಜಮೀನಿಗೆ ಎಲ್ಲನೂ ಬಳಕೆ ಮಾಡ್ಬೋದು. ಅವ್ರು ಯಾವತ್ತೂ ಕ್ರಿಯೇಟಿವ್ ಆಗಿ ಅವ್ರಿಗೆ ಯೋಚನೆ ಮಾಡಬೇಕಾದ್ದಾಗಲಿ, ನಾವು ಇಲ್ಲಿ ಹೊಂಡ ತೆಗ್ಸಿದ್ವಿ, ನಮಗೆ ರೀಚಾರ್ಜ್ ಬೋರ್ ಆಯಿತು, ಪಕ್ಕದೊಂದು ಬೋರ್ಗೆ ನಮಗೆ ರೀಚಾರ್ಜ್ ನೀರು ಹೊರ್ಟೋಗ್ಬಿಡ್ತದೆ ಅಂತೇಳಿ ಮೀನ್ ಮೆಂಟಾಲಿಟಿ ನಾವು ಯೋಚನೆ ಮಾಡಿದಂತೆ ನಮ್ಮ ಕೆಲಸ ನಾವು ಮಾಡ್ತಾ ಹೋದರೆ ಒಂದು ಕಾಲಕ್ಕೆ ಅವನಿಗೂ ಅನುಕೂಲ ಆಗ್ತದೆ, ಒಂದು ಕಾಲಕ್ಕೆ ನಮಗೂ ಅನುಕೂಲ ಆಗ್ತದೆ.
ಹೌದು
ಆದ್ರೂ ಎಲ್ಲ ರೈತರು ಮನಸ್ಸು ಮಾಡಿ ಎಲ್ಲರೂ ಈ ಥರ ಮಾಡಿಕೊಂಡ್ರೆ ಎಲ್ಲರಿಗೂ ಸಮೃದ್ಧಿಯಾಗಿರ್ತದೆ, ಭೂಮಿನಲ್ಲೆಲ್ಲನೂ ನೀರಾಡ್ತಾ ಇರ್ತದೆ. ಯಾರೋ ಒಬ್ಬರು ಮಾಡ್ಕೊಂಡು ಆಯಿತು ಅಂದರೆ ಇವಾಗ ನಮಗಾದ ದುರ್ಗತಿನೇ ಅವ್ರಿಗೂ ಆಗ್ತದೆ. ಆದ್ರೂ ಸಂತೃಷ್ಟಿ ಕಾಲ ಬಂದಾಗ ಪ್ರಯೋಜನಕ್ಕೆ ಬರುತ್ತೆ. ಹ್ಞೂ ಆದ್ದರಿಂದ ಎಲ್ಲ ರೈತರು ಮನಸ್ಸು ಮಾಡಬೇಕಂದಾಗಲಿ ಒಬ್ಬೊಬ್ಬರು ಮನಸ್ಸು ಮಾಡಿ ಇದು ಪ್ರಯೋಜನಕ್ಕೆ ಬರೋಲ್ಲ.
ಹೌದು ಸರ್, ಹೌದು.
ಹ್ಞೂ
ಈಗ ನೀವು ಇದು ಮಾಡ್ಕೊಂಡಿರೋದು ತುಂಬ ಜನಕ್ಕೆ ಅನುಕೂಲ ಆಗಿರುತ್ತೆ, ನಿಮಗೂ ಅನುಕೂಲ ಜಾಸ್ತಿ ಆಗಿರುತ್ತೆ.
ನಮಗೂ ಅನುಕೂಲ, ನಮಗೆ ಸ್ವಲ್ಪ ಜಾಸ್ತಿ ಆಗಿರುತ್ತೆ, ಬೇರೆ ಜನಕ್ಕೂ ಅನುಕೂಲ ಆಗಿರುತ್ತೆ ಆಗಿರುತ್ತೆ.
ಹೌದು, ಅನುಕೂಲ ಆಗಿರುತ್ತೆ. ಹಿಂಗೆ ಹಿಂಗೆ ಒಂದಷ್ಟು ಜನ ಎಲ್ಲ ಕಡೆ
ಆಗಿಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಎಲ್ಲ ಕಡೆನೂ ಒಂದಷ್ಟು ಜನ ಎಲ್ಲನೂ ಅಲ್ಲೊಂದು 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 ಎಲ್ಲ ಮಾಡಿದರೆ ಮಾಡಿಕೊಂಡ್ರೆ ಎಲ್ಲ ಜನಕ್ಕೂ ಅದು ಅನುಕೂಲ ಆಗ್ತದೆ.
ಈ ಥರ ಕೃಷಿ ಹೊಂಡ ಮಾಡಿಕೊಂಡ್ರೆ, ಹೌದು, ಕೃಷಿ ಹೊಂಡ ಪ್ಲಸ್ ಹಾರ್ವೆಸ್ಟ್ ಮಾಡುವಂಥದ್ದು ಮಾಡಿಕೊಂಡ್ರೆ ಮಳೆ ನೀರನ್ನ ಹಿಡಿದಿಡ್ಬೋದು, ನಮಗೆ ಜಾ
ಹ್ಞೂ ಮಾಡಬೇಕು. ಹ್ಞೂ ಹಿಡ್ದಿಡ್ಬೋದು. ಹ್ಞೂ ನೀರಿನ ಅಭಾವ ಭಾಳ ಕಡಿಮೆ ಆಗೋಗ್ತದೆ.
ಕಡಿಮೆ ಆಗುತ್ತೆ.
ಹ್ಞೂ ಬೇರೆ ನೀರು ಇವಾಗ ಸುಮಾರು ನಾನು ಇದನ್ನು ಮಾಡಿಸ್ಬೇಕು ಮಾಡಿಸ್ಬೇಕು ಅಂದಾಗ ಎಂಟು ಬೋರ್ವೆಲ್ ಒಂದೇ ವರ್ಷದಲ್ಲಿ ತೆಗೆಸಿದ್ವಿ. ಎಂಟು ಬೋರ್ನಲ್ಲಿ ಎಂಟು ತೊಟ್ಟು ನೀರು ಬರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅವತ್ತು ಟ್ಯಾಂಕರಲ್ಲಿ ನೀರು ಹೊಡೆಸಿದ್ವಿ.
ಹ್ಞೂ
ಆಮೇಲಿಂದನೂ ತೋಟಗಾರಿಕೆ ಇಲಾಖೆಯವ್ರು ನಮ್ಗೆ ಹಿಂಗಾಗೋಯ್ತು, ಕಷ್ಟ ಬಂದಿದೆ ನೀರಿಗೆ ಹಿಂಗೆ ಅನ್ನುವಾಗ ಅವರು ಒಂದು ಸಮುದಾಯ ಕೃಷಿ ಹೊಂಡ ಕೊಡ್ತೀವಿ, ಮಾಡ್ಕೊಳ್ಳಿ, ಮಳೆ ನೀರನ್ನ ನೀವು ಸ್ಟಾಕ್ ಮಾಡ್ಕೊಳ್ಳಿ ಅಂತೇಳಿ ಹೇಳಿದರು.
ಹಾಂ ಹಾಂ
ಆವಾಗ ಅದನ್ನು ಸ್ಟಾಕ್ ಮಾಡ್ಕೊಂಡ್ವಿ. ಅದಕ್ಕಿಂತ ಮೊದಲು ಇದನ್ನು ಒಂದು ರೀಚಾರ್ಜ್ ಪಿಟ್ ಮಾಡಿದ್ವಿ. ಎರಡು ಮೂರು ವರ್ಷ ಮಳೆನೇ ಬರಲಿಲ್ಲ, ರೀಚಾರ್ಜಿಗೆ ಪ್ರಯೋಜನ ಪ್ರಯೋಜನ ಆಗಲಿಲ್ಲ, ಪ್ರಯೋಜನಕ್ಕೆ ಬರಲ್ಲ.
ಹೌದು ಹೌದು ಹೌದು. ಮಳೆ ಇಲ್ಲ ಅಂದರೆ ಪ್ರಯೋಜನ ಇಲ್ಲ ರೀಚಾರ್ಜ್ ಮಾಡುವಂಥದ್ದು. ಹೌದು.
ಪ್ರಯೋಜನಕ್ಕೆ ಬರ ಎಷ್ಟೇ ನಾವು ರೀಚಾರ್ಜ್ ಮಾಡಿದ್ದೀವಿ ಅಂತಂದ್ರೂ ಅಭಾವ ಪರಿಸ್ಥಿತಿಯಲ್ಲಿ ಬಂದಾಗ ನಮಗಿಂತ ಕೆಳಗಿರೋ ಬೋರ್ಗಳು ಬೇಕಾದಷ್ಟು ಸುತ್ತಮುತ್ತ ಇರ್ತವೆ.
ಹ್ಞೂ ಹ್ಞೂ ಹ್ಞೂ
ಆವಾಗ ನಮಗೆ ಏನು ಪ್ರಯೋಜನಕ್ಕೆ ಬರಲ್ಲ. ಹ್ಞೂ
ಹೌದು ಸರ್, ಹೌದು. ಓಕೆ ಸರ್, ಇದೊಂದು ಒಳ್ಳೆ ಮೆಸೇಜು ನಮ್ಮ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ಒಂದಷ್ಟು ಜನ ಸೇರಿಕೊಂಡು ಜಾಸ್ತಿ ಬೋರ್ ಹಾಕೋದಲ್ಲದೆ ಇರೋ ಬೋರ್ನಲ್ಲಿ ನೀರು,
ಇರೋ ಬೋರ್ನ ರೀಚಾರ್ಜ್ ಮಾಡಿ ನಾವು ಇಷ್ಟೆಲ್ಲ ಮಾಡಿದ್ದಾದಮೇಲೆ ಬೋರ್ವೆಲ್ ಚಿಂತೆಯೇ ಇಲ್ಲ, ಬೋರ್ವೆಲ್ ಸುದ್ದಿಗೆ ಹೋಗಲ್ಲ.
ಹಾಂ ಅದೇನೆ, ಹಾಂ ಹಾಂ
ಈಗಲೂ ಏನಾದರೆ ನೀರು ಸಾಲದು ಬಂತ ಟ್ಯಾಂಕರ್ ತೊಗೊಂಡು ಎಲ್ಲ ನಾವು ಹೊಲ್ಸ್ಕೊಂಡು ನಾವು ಮಾಡ್ತೀವಾಗಲಿ ಬೋರ್ವೆಲ್ ಹಾಕ್ಸಲ್ಲ ಹಾಕ್ಸಲ್ಲ.
ಹಾಂ ಬೋರ್ವೆಲ್ ಹಾಕ್ಸಲ್ಲ. ಹೌದು sir, thank you sir, thank you.
ಹ್ಞೂ ಹ್ಞೂ thank ನಮಸ್ಕಾರ ನಮಸ್ಕಾರ.